ವೀಕ್ಷಕರ ಗಮನಕ್ಕೆ, ಇದು ಪ್ರಾಯೋಜಿತ ಕಾರ್ಯಕ್ರಮ. ಇದರಲ್ಲಿ ಪ್ರಸಾರವಾಗುವ ಯಾವುದೇ ವಿಷಯಗಳಿಗೆ ರಾಣಾ ಬ್ರಾಡ್ಕಾಸ್ಟಿಂಗ್ ಸಂಸ್ಥೆ ಜವಾಬ್ದಾರಿಯಲ್ಲ. ಎಲ್ಲಾ ರೀತಿಯ ವಿಷಯ ಮತ್ತು ವಿಚಾರಗಳಿಗೆ ಕಾರ್ಯಕ್ರಮದ ಪ್ರಾಯೋಜಕರೇ ಹೊಣೆ.
ನಮಸ್ಕಾರ, R V tours and travels ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮದಲ್ಲಿ ನಾವು ರಾಜ್ಯ, ಹೊರ ರಾಜ್ಯ, ದೇಶ ಇಲ್ಲೆಲ್ಲ ಸುತ್ತಬೇಕು ಅಂತ ಆಸೆ ಇರುತ್ತೆ. ಬಟ್ ಕಾರಣಾಂತರಗಳಿಂದ, ಕೆಲವು ಸಮಸ್ಯೆಗಳಿಂದ ನಮಗೆ ಪ್ಲ್ಯಾನ್ ಮಾಡೋದಕ್ಕೆ ಬರಲ್ಲ, ಅಥವಾ ಪ್ಲ್ಯಾನ್ ಮಾಡೋದಕ್ಕೆ ಟೈಮ್ ಇರೋದಿಲ್ಲ, ಅಥವಾ security wise, language wise, food wise ಸಮಸ್ಯೆ ಅನಿಸುತ್ತೆ, ಬೇಡ ಎಲ್ಲಿಗೂ ಹೋಗೋದು ಅಂತ ರಿಸ್ಕ್ ಅಂತ ಅನಿಸುತ್ತೆ. ಬಟ್ ಈ ಕಾರ್ಯಕ್ರಮದಲ್ಲಿ ಈ ಥರ ಯೋಚನೆ ಮಾಡ್ತಾ ಇರೋರಿಗೆ ಅಥವಾ ಯಾವುದಾದ್ರೂ ಒಂದು ಒಳ್ಳೆ ಊರನ್ನ, ದೇಶನ ನೋಡ್ಕೊಂಡು ಬರಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರೋರಿಗೆ R V tours and travels ಅವರು ನಿಮಗೆ ಅಂತಲೇ ವಿಶೇಷವಾದಂಥ ಪ್ಯಾಕೇಜ್ಗಳನ್ನು ಬಿಡ್ತಾರೆ. ಅದು ಕೇವಲ ಪಕ್ಕದ ರಾಜ್ಯ ಅಂತ ಅಲ್ಲ, ಬೇರೆ ಬೇರೆ ದೇಶಗಳಿಗೂ ಕೂಡ ಹೋಗಿ ಬರ್ಬೋದು. ಸೊ ನಿಮಗೆ ಹೇಗೆ ಬೇಕು, ನಿಮಗೆ ಎಷ್ಟು ದಿನ ಬೇಕು, ನೀವು ಯಾರ ಜೊತೆಗೆ ಹೋಗ್ಬೋದು ಅಂತ ಡಿಸೈಡ್ ಮಾಡ್ಬೋದು. ಅದು ಫ್ಯಾಮಿಲಿ ಆಗಿರ್ಬೋದು, ಕೊಲೀಗ್ಸ್ ಆಗಿರ್ಬೋದು, ಅಥವಾ ಯಾರಾದರೂ ಓಕೆ ಅನ್ನೋರು ಪ್ಯಾಕೇಜನ್ನು ಸೆಲೆಕ್ಟ್ ಮಾಡ್ಕೊಂಡು ಆರಾಮ್ಸೆ ಹೋಗಿ ಬರ್ಬೋದು. ಇವತ್ತು ವಿಶೇಷವಾಗಿ ಬಾಲಿ ಬಗ್ಗೆ ತುಂಬ ಜನ ಬಾಲಿನ ವೀಡಿಯೋಸ್ಗಳಲ್ಲೆಲ್ಲ ನೋಡಿರ್ತೀರಾ, ಫೋಟೋಸ್ಗಳಲ್ಲೆಲ್ಲ ನೋಡಿರ್ತೀರಾ. ಬಟ್ ಹೆಂಗೆ ಹೋಗೋದು, ನಮಗೆ ಲ್ಯಾಂಗ್ವೇಜ್ ಬರಲ್ಲ, ತುಂಬ ದೂರ ಅಂತ ಅನ್ಸುತ್ತೆ, ಅಲ್ಲಿ ಕಂಫರ್ಟೇಬಲ್ ಆಗುತ್ತಾ ಇಲ್ವಾ ಅಂತ ಯೋಚನೆ ಮಾಡೋರು ಇವತ್ತಿನ ಈ ಎಪಿಸೋಡನ್ನು ನೋಡಿ ಕಂಪ್ಲೀಟ್ ಆದಂಥ ಡೀಟೇಲ್ಸನ್ನು ಪಡ್ಕೊಳ್ಳಿ. ಹಾಗೇನೆ ಹನಿಮೂನ್ಗೆ ಏನಾದರೂ ನೀವು ಪ್ಯಾಕೇಜ್ ಮಾಡ್ತಾ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಪ್ಯಾಕೇಜಲ್ಲಿ ಹೋಗಿ ಬರಬೇಕು ಅಂದ್ಕೊಂಡ್ರೆ the best selection Bali. So ಬಾಲಿಗೆ ಎಷ್ಟು ದಿನ ಹೋಗ್ಬೋದು, ಅದರ ಅಮೌಂಟ್ ಏನಿದೆ, ಅದೆಲ್ಲದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಶ್ರುತಿಯವರಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you ma'am. ನಾನು ಶ್ರುತಿ, R V tours and ಟ್ರಾವೆಲ್ಸ್ನ ಪ್ರತಿನಿಧಿಯಾಗಿ ನಾನಿವತ್ತು ಬಾಲಿ ಟೂರ್ ಕಂಪ್ಲೀಟ್ ಡೀಟೇಲ್ಸ್ನ ಕೊಡೋಕ್ಕೆ ಬಂದಿದ್ದೀನಿ. ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ನಡ್ಸ್ಕೊಂಡು ಬಂದು ಸೌತ್ ಇಂಡಿಯಾದಲ್ಲೇ the best R V tours ಆಗಿದೆ. ಇದಲ್ಲದೆ ನಿಮಗೆ ಹನ್ನೆರಡು ಬ್ರಾಂಚಸ್ ಸಹ ಓಪನ್ ಮಾಡಿ ಸಕ್ಸಸ್ಫುಲ್ ಆಗಿ ನಡ್ಕೊಂಡು ಬರ್ತಿದೆ. ಮತ್ತು ಕರ್ನಾಟಕ ಜನತೆ ತುಂಬಾ ಒಳ್ಳೆ ಸಪೋರ್ಟ್ ಕೊಟ್ಟು ಪ್ಯಾಕೇಜಸ್ ಡೀಟೇಲ್ಸ್ ತಿಳ್ಕೊಂಡು ಹೋಗಿ ಬಂದು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿ ಒಳ್ಳೆ ರಿವ್ಯೂಸ್ ಕೂಡ ಕೊಟ್ಟಿದ್ದಾರೆ. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತಾ ಇದ್ದೀವಿ. ಆರ್ ವಿ ರಮಣ ಅವರು ಈ ಸಂಸ್ಥೆಯ ಫೌಂಡರ್ ಆಗಿದ್ದು, ಎಲ್ಲ ಥರ ಪ್ಯಾಕೇಜ್ ಡೀಟೇಲ್ಸ್ನ ನೀವು ಎಲ್ಲ ನೀವು ತಿಳ್ಕೊಳ್ಬೇಕು ಅಂದರೆ ಕಂಪ್ಲೀಟ್ ಪ್ರೋಗ್ರಾಮ್ನ ನೋಡಬೇಕು ಅಂತ ಹೇಳ್ತೀನಿ.
ಓಕೆ ಶ್ರುತಿ ಅವರೇ, ಇವತ್ತು ನಾವು ಅನೇಕ ಪ್ಯಾಕೇಜಸ್ಗಳ ಬಗ್ಗೆ ಮಾತಾಡಿದ್ದೀವಿ. ಬೇರೆ ಬೇರೆ ದೇಶ ಆಗಿರ್ಬೋದು, ನಾವು ಪಕ್ಕದ ರಾಜ್ಯಗಳಾಗಿರ್ಬೋದು, ಇದೆಲ್ಲದ್ರ ಬಗ್ಗೆ ಡೀಟೇಲ್ಸ್ ನೀವು ನೀಡಿದ್ದೀರಾ. ಇವತ್ತು ಬಾಲಿ, ಇತ್ತೀಚೆಗೆ ಸ್ವಲ್ಪ ಬಾಲಿಗೆ ಹೋಗೋ ಟ್ರೆಂಡ್ ಜಾಸ್ತಿನೇ ಇದೆ.
ಜಾಸ್ತಿ.
ಸೊ ನ್ಯೂಲಿ ಮ್ಯಾರಿಡ್ ಆಗಿರ್ಬೋದು, ಕಪಲ್ಸ್ ಆಗಿರ್ಬೋದು, ಕೆಲವರು ಫೋಟೋಶೂಟ್ಗೆ ಅಂತಾನೆ ಅಲ್ಲಿಗೆ ಹೋಗೋರು ಇದ್ದಾರೆ.
ಹೌದು
ಕೆಲವರು ಅಲ್ಲಿ ಸುಂದರವಾದಂಥ ವಾತಾವರಣ ಇದೆ, ಪ್ಲೇಸಸ್ ಇದೆ, ಹೋಗಬೇಕು ಅಂತ ಹೋಗ್ತಾರೆ.
ಹೌದು.
ಗರ್ಲ್ಸ್ ಗರ್ಲ್ಸ್ ಹೋಗಿ ಎಂಜಾಯ್ ಮಾಡೋದು ನೋಡಿದ್ದೀವಿ, ಫ್ಯಾಮಿಲಿ ಎಲ್ಲ ಹೋಗೋದು ನೋಡಿದ್ದೀವಿ.
ಹ್ಞೂ
ಸೊ ಬಾಲಿನ ಯಾಕೆ ಎಲ್ಲರೂ ಸೆಲೆಕ್ಟ್ ಮಾಡ್ಕೊಳ್ತಿದ್ದಾರೆ, ಅಲ್ಲಿ ಯಾವ್ಯಾವ ಪ್ಲೇಸಸ್ ಇದೆ, ಯಾಕೆ ಬಾಲಿನೇ ಇತ್ತೀಚೆಗೆ ಜಾಸ್ತಿ ಟ್ರೆಂಡಿಂಗ್ ಅಂತ ಅನಿಸ್ತಾ ಇದೆ?
ಬಾಲಿ ಒಂದು ಇಂಡೋನೇಷ್ಯಾದ ಬ್ಯೂಟಿಫುಲ್ ಐಲ್ಯಾಂಡ್ ಅಂತಲೇ ಹೇಳ್ಬೋದು. ಇಲ್ಲಿ ಯಾಕೆ ಜಾಸ್ತಿ ಜನ ಇಷ್ಟಪಟ್ಟು ಹೋಗ್ತಾರೆ ಅಂದರೆ ಅಲ್ಲಿರುವಂಥ ಡಿಫ್ರೆಂಟ್ ಆಗಿರುವಂಥ ಲ್ಯಾಂಡ್ಸ್ಕೇಪ್ಸ್ ಆಗಿರ್ಬೋದು, ವಾಲ್ಕೆನೋ ಟೈಪ್ ಹಿಲ್ ಮೌಂಟೇನ್ಸ್ ಆಗಿರ್ಬೋದು, ಅಲ್ಲಿರುವಂಥ ಸ್ಪಿರಿಚುವಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಅಲ್ಲಿರುವಂಥ ವಾಟರ್ ಫಾಲ್ಸ್ ಆಗಿರ್ಬೋದು, ಬೀಚಸ್ ಆಗಿರ್ಬೋದು, ಎಲ್ಲ ಒಂದು ಟೂರಿಸಮ್ಗೆ ಬಾಲಿ ಅನ್ನೋದು ಮುಖ್ಯ ಪಾತ್ರ ಹೊಂದುತ್ತೆ. ಯಾವುದೇ ವಯಸ್ಕರ ಇಲ್ಲದೆ ಎಲ್ಲರೂ ಇಷ್ಟಪಟ್ಟು, ಯಾರು ತುಂಬಾ ನೇಚರ್ ವೈಸ್ ಇಷ್ಟಪಡ್ತಾರೋ ಅವರು ಹೋಗ್ಬೇಕಾದಂಥ ಒಂದು ಬಾಲಿ ಪ್ಯಾಕೇಜ್ ನಮ್ಮಲ್ಲಿ ಇದೆ. ಸೊ ಎಲ್ಲ ನೇಚರ್ ವೈಸ್ ಇಷ್ಟಪಡೋರು ಮತ್ತು ಅಲ್ಲಿ ಅಂಥ ವಾಟರ್ ಫಾಲ್ಸು, ಬೀಚಸ್ಸು, ಆ್ಯಕ್ಟಿವಿಟೀಸು ಎಲ್ಲನೂ ಅಲ್ಲಿ ಟೂರಿಸಮ್ಗೆ ಮುಖ್ಯ ಪಾತ್ರ ಬಾಲಿ ಆಗಿರುತ್ತೆ ಮ್ಯಾಮ್.
ಓಕೆ, ಸೊ ನಾವೀಗ ಬಾಲಿಗೆ ಒಂದು ಪ್ಯಾಕೇಜಲ್ಲಿ ಹೋಗೋದು ಎಷ್ಟು ಸೂಟಬಲ್ ಆಗತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ವರ್ತ್ ಅನ್ಸುತ್ತೆ ಅಂತ? ಯಾಕಂದರೆ ನಮಗೆ ದೊಡ್ಡ ದೊಡ್ಡ ಪ್ರದೇಶಗಳು ಅಥವಾ ಬೇರೆ ಬೇರೆ ಅಂತ ಅಂದಾಗ ಒಂಥರ ಭಯ ಅನ್ನೋದು ಇದ್ದೇ ಇರುತ್ತೆ.
ಹೌದು
ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೇ ಹೋದ್ರೂ ಅಯ್ಯೋ ಗೊತ್ತಿಲ್ದಿರೋ ಊರು ಹೇಗೋ ಏನೋ ಅಂತ, ಫ್ರೆಂಡ್ಸ್ ಫ್ರೆಂಡ್ಸ್ ಹೋದ್ರೂ ಒಂಥರ. ಬಟ್ ನಾವು ಪ್ಯಾಕೇಜಲ್ಲಿ ಹೋದಾಗ ಕಂಪ್ಲೀಟ್ ಹೋಗುವಾಗಲೂ ಎಂಜಾಯ್ ಮಾಡ್ಕೊಂಡು ಬರ್ಬೋದು, ಟ್ರಾವೆಲಲ್ಲಿ ಕೂಡ ಎಂಜಾಯ್ ಮಾಡ್ಬೋದು, ಜಾಸ್ತಿ ಜನ ಇರ್ತಾರೆ ಮಾತಾಡಿಕೊಂಡು ಹಾಗೆ.
ಹೌದು
ಸೊ ಪ್ಯಾಕೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಎಷ್ಟು ಸೂಕ್ತ ಅಂತ ಅನ್ಸುತ್ತೆ?
ಮ್ಯಾಮ್. ಇವಾಗ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು ಅಥವಾ ಫ್ಯಾಮಿಲಿಯವರು ಇವಾಗ ಟ್ರಿಪ್ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂದರೆ ಅಲ್ಲಿರುವಂಥ ಎರಡು ಮೂರು ಪ್ಲೇಸಸ್ ಮಾತ್ರ ಅವ್ರಿಗೆ ಗೊತ್ತಿರುತ್ತೆ. ಅದಾದಮೇಲೆ ಅಲ್ಲಿರುವಂಥ ಸುತ್ತಮುತ್ತ ಯಾವ್ದು ಕವರ್ ಮಾಡಬೇಕು, ಇವಾಗ ಬಾಲಿ ಅಂದರೆ ಇಂಪಾರ್ಟೆಂಟ್ ಪ್ಲೇಸಸ್ ಯಾವುದು, ವಾಟರ್ ಫಾಲ್ಸಲ್ಲಿ ಹಲವಾರು ವಾಟರ್ ಫಾಲ್ಸಸ್ ಇದೆ, ಅದೆಲ್ಲ ಯಾವ ಥರ ಕವರ್ ಮಾಡಬೇಕು, ಯಾವ ಕಡೆಯಿಂದ ಹೋದರೆ ಯಾವ್ದು ಎಂಡ್ ಆಗುತ್ತೆ ಯಾವುದು ಗೊತ್ತಿರಲ್ಲ, ಎಲ್ಲರಿಗೂ ಪರ್ಫೆಕ್ಟಾಗಿ ಗೊತ್ತಕ್ಕೆ ಸಾಧ್ಯನೇ ಇಲ್ಲ. ಸೊ ಪ್ಯಾಕೇಜಸ್ ನೀವು ಹೋಗಿದಾಗ ಆರ್ ವಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸಲ್ಲಿ ಕಂಪ್ಲೀಟಾಗಿ ಬಾಲಿ ಪ್ಯಾಕೇಜ್ನ ಪ್ಲೇಸ್ ಟು ಪ್ಲೇಸಿಂದ ಹಿಡಿದು ಇಂಪಾರ್ಟೆಂಟ್ ಅದರದ್ದು ಎಲ್ಲ ವಿವರಣೆ ತೋರಿಸ್ಕೊಂಡು ಬರುವಂಥ ಪ್ಯಾಕೇಜ್ ಗ್ರೂಪ್ ಟೂರ್ ಆಗಿರುತ್ತೆ. ಇದಲ್ಲದೆ ನಿಮಗೆ ಅಲ್ಲಿರುವಂಥ ಮೇನ್ ಸಿಟೀಸ್ ಯಾವುದು ಅಂತ ಗೊತ್ತಿರಲ್ಲ, ಅಲ್ಲಿ ಹೋದ್ಮೇಲೆ ಯಾವ್ದು ಏನು ಮಾಡಬೇಕು, ಯಾವ ರೂಮ್ಸ್ ತಗೋ ಏನೂ ಗೊತ್ತಿರಲ್ಲ.
ಹ್ಮ್
ಸೊ ನೀವು ಆರ್ ವಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನ ಚೂಸ್ ಮಾಡೋ ಮುಖಾಂತರ ಇದೆಲ್ಲ ಕನ್ಫ್ಯೂಷನ್ಸು ನಿಮಗೆ ಹೋಗುತ್ತೆ. ಮತ್ತು ಯಾವ್ದು ಆದ್ಮೇಲೆ ಯಾವುದು, ಎಲ್ಲಿರಬೇಕು, ಯಾವ ಟೈಮಿಂಗ್ ಹೋಗಬೇಕು, ಎಲ್ಲ ಥರ ಆನ್ಸರ್ಸ್ ನಿಮಗೆ R V tours and travels ಜೊತೆ ಟ್ರಾವೆಲ್ ಮಾಡಿದಾಗ ಈಸಿಯಾಗಿ ಗೊತ್ತಾಗುತ್ತೆ.
Okay, so R V tours and travels ಬಗ್ಗೆ ಮಾತಾಡೋದಾದರೆ ಎಷ್ಟು ವರ್ಷಗಳಿಂದ ಈ ಸೇವೆ ಸಲ್ಲಿಸ್ತಾ ಇದ್ದೀರಾ, ಎಷ್ಟು ಪ್ಯಾಕೇಜಸ್ಗಳು, ಎಷ್ಟು ದೇಶ, ಎಷ್ಟು ಊರೆಲ್ಲ ಕರ್ಕೊಂಡು ಹೋಗಿ ಬಂದಿದ್ದೀರಾ ಟ್ರಾವೆಲರ್ಸ್ನ, ಏನು ರಿವ್ಯೂ ಕೊಡ್ತಾರೆ ನಿಮ್ಮ ಸಂಸ್ಥೆ ಬಗ್ಗೆ ಹೇಳೋದಾದರೆ?
ನಮ್ಮ ಸಂಸ್ಥೆ ಬಗ್ಗೆ ಹೇಳೋದಾದರೆ ಆರ್ ವಿ ರಮಣ ಅವರು ಈ ಸಂಸ್ಥೆಯ ಫೌಂಡರ್ ಆಗಿದ್ದು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಹಾಸ್ಪಿಟಾಲಿಟಿಗೆ ಮತ್ತು ಸರ್ವಿಸ್ಗೆ ಹೆಸರು ಆಗಿದ್ದಾರೆ. ಸರ್ವೀಸಲ್ಲಿ ಯಾವುದೇ ಥರ ಅವ್ರಿಗೆ ಕಸ್ಟಮರ್ಸ್ಗೆ ತೊಂದರೆ ಆಗದೇ ಇರೋ ಹಾಗೆ ಫುಡ್ ಆಗಲಿ, ಅಕಾಮಿಡೇಷನ್ ಆಗಲಿ ಎಲ್ಲ ಅನುಕೂಲವಾಗುವಂತೆ ಬಡ್ಜೆಟ್ ಫ್ರೆಂಡ್ಲಿ ಯಾವುದಾದ್ರೂ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಇದೆ ಅಂದರೂ R R V tours and travels ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಇದರಲ್ಲಿ ನೋಡೋದಾದರೆ ಗ್ರೂಪ್ ಪ್ಯಾಕೇಜ್ ಅಥವಾ ಕಸ್ಟಮೈಸ್ ಪ್ಯಾಕೇಜ್ ಅಥವಾ ಲ್ಯಾಂಡ್ ಪ್ಯಾಕೇಜ್ ಇದೆಲ್ಲ ವೆರೈಟಿ ಸಿಗೋದು ನಿಮಗೆ ಆರ್ ವಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ಇವಾಗ ನಾವು ಬಾಲಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಳ್ಳೋರು ಎಷ್ಟು ದಿನ ಹೋಗ್ತಾ ಇದ್ದೀವಿ, ಎಷ್ಟು ದಿನದ ಪ್ಯಾಕೇಜ್ ಇದು, ತುಂಬ ಲಾಂಗ್ ಡ್ಯೂರೇಷನಾ ಶಾರ್ಟ್ ಡ್ಯೂರೇಷನಾ, ಇದೊಂದು ಪ್ರಶ್ನೆ ಇರುತ್ತೆ. ಸೊ ನಿಮ್ಮಲ್ಲಿ ಪ್ಯಾಕೇಜ್ ಯಾವ ಥರ ಇದೆ ಅಂತ?
ನಮ್ಮಲ್ಲಿ ನೋಡೋದಾದರೆ ಬಾಲಿ ಪ್ಯಾಕೇಜು ಫೋರ್ ನೈಟ್ಸ್ ಫೈವ್ ಡೇಸಲ್ಲಿ ನಾವು ಈ ಪ್ಯಾಕೇಜ್ನ ಅರೇಂಜ್ ಮಾಡಿದ್ದೀವಿ. ಇದರಲ್ಲಿ ಮೇನ್ ಪ್ಲೇಸಸ್ನ ನಾವು ಎಲ್ಲ ಕವರ್ ಮಾಡಿರೋದ್ರಿಂದ ಫೋರ್ ನೈಟ್ಸ್ ಫೈವ್ ಡೇಸ್ಗೆ ತುಮಗೆ ಈಸಿಯಾಗಿ ಡ್ಯೂರೇಷನ್ ಆಗಿರುತ್ತೆ. ಸೊ ಯಾರಿಗೂ ಜಾಸ್ತಿ ಲೆಂತು ಅನ್ಸಲ್ಲ, ತುಂಬ ಕಮ್ಮಿನೂ ಅನ್ಸಲ್ಲ. ಸೊ ಮಿಡ್ ಇರೋದ್ರಿಂದ ನಿಮಗೆ ಫೋರ್ ನೈಟ್ಸ್ ಫೈವ್ ಡೇಸಲ್ಲಿ ಆ ಬಾಲಿ ಪ್ಯಾಕೇಜಸ್ನ ನಾವು ತೋರಿಸ್ತಾ ಇದ್ದೀವಿ. ಇದ್ರಲ್ಲಿ ನೋಡೋದಾದರೆ ನಿಮಗೆ ಬ್ಯೂಟಿಫುಲ್ ಲ್ಯಾಂಡ್ಸ್ಕೇಪ್ಸ್ ವಾಲ್ಕೆನೋ ಥರದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಒಂದು ನೋಡೋದಾದರೆ ಕಿಂತಮನಿ ವಾಲ್ಕೆನೋ ಟೂರ್, ಇದೊಂದು ತುಂಬಾ ಫೇಮಸ್ ಆದ ವಾಲ್ಕೆನೋ ಟ್ರಿಪ್ ಅಂತಲೇ ಹೇಳ್ಬೋದು ಮ್ಯಾಮ್. ಯಾವ ಥರ ಹಿಲ್ ಫಾರ್ಮ್ ಆಗಿರೋ ಅಂದರೆ ಸನ್ ರೈಸ್ ಆಗ್ಬೇಕಾದ್ರೆ ಏನೋ ವಾಲ್ಕೆನೋ ಇಂದ ಸನ್ ಬರ್ತಾ ಇದೆ ಅನ್ನೋ ಥರ ಕ್ಲೌಡ್ಸ್ ಎಲ್ಲ ಟಚ್ ಆಗೋ ಥರ ವಾಲ್ಕೆನೋ ರೂಪದಲ್ಲಿ ಮೌಂಟೇನ್ಸ್ ಇರುತ್ತೆ. ಟ್ರೆಕ್ಕಿಂಗ್ಗೆ ತುಂಬಾ ಬ್ಯೂಟಿಫುಲ್ ಆದ ಪ್ಲೇಸ್. ಅದಾದಮೇಲೆ ನಿಮಗೆ ಬರೋದಾದ್ರೆ ಉಬ್ದ್ ವಿಲೇಜ್ ಮತ್ತು ಉಬ್ದ್ ಮಾರ್ಕೆಟ್ ಟೂರ್ ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೂ ಅಷ್ಟೇ ನಿಮಗೆ ನಮ್ಮಲ್ಲಿ ಆದಂಥ ಅಗ್ರಿಕಲ್ಚರ್ ಆ್ಯಕ್ಟಿವಿಟೀಸ್ ಬೇರೆ ಇರುತ್ತೆ, ಅವ್ರದ್ದೇ ಆದಂಥ ಪ್ರಾಕ್ಟೀಸಸ್ ಬೇರೆ ಇರುತ್ತೆ. ಅದೆಲ್ಲ ನೀವು ಕಣ್ಣಾರೆ ಅಲ್ಲಿ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಾದಮೇಲೆ ಅಲ್ಲಿ ಮಾರ್ಕೆಟ್ ಇದೆ, ಉಬ್ದ್ ಮಾರ್ಕೆಟ್ ಅಂತ. ಸೊ ಇದರಲ್ಲಿ ನೋಡೋದಾದರೆ ಅಲ್ಲಿರುವಂಥ ವುಡ್ ಕಾರ್ವಿಂಗ್ಸ್ ಆಗಿರ್ಬೋದು, ಸಿಲ್ವರ್ ಜುವೆಲ್ಸ್ ಆಗಿರ್ಬೋದು, ಬ್ಯಾಟಿಕ್ ಫ್ಯಾಬ್ರಿಕ್ನ ನೀವು ಅಲ್ಲೇ ನೋಡೋಕ್ಕಾಗೋದು. ಸೊ ಇದೆಲ್ಲ ಒಂದು ಇಂಪಾರ್ಟೆಂಟ್ ಪ್ಲೇಸ್. ಅದಲ್ಲದೆ ನಿಮಗೆ ಗ್ಲಾಸ್ ಬಾಟಮ್ ಟರ್ಟಲ್ ಐಲ್ಯಾಂಡ್ ಅಂತ ಒಂದಿದೆ ಮ್ಯಾಮ್, ತುಂಬಾ ಬ್ಯೂಟಿಫುಲ್ ಆದಂಥ ಐಲ್ಯಾಂಡು.
ಹ್ಞೂ ಹ್ಞೂ
ಅಲ್ಲಿ ನಿಮಗೆ ವಾಟರ್ ಆ್ಯಕ್ಟಿವಿಟೀಸ್ ಇರುತ್ತೆ, ಮತ್ತು ಬೆನೋವಾ ವಾಟರ್ ಆ್ಯಕ್ಟಿವಿಟೀಸ್, ಐಲ್ಯಾಂಡ್ ಬೀಚಸ್ಸು ಇದೆಲ್ಲ ಕವರ್ ಮಾಡ್ಬೋದು. ರೈಸ್ ಟೆರೇಸಸ್, ಇಲ್ಲಿ ಏನಂದರೆ ಇಂಪಾರ್ಟೆಂಟು, ನಮ್ಮಲ್ಲಿ ಯಾವ ಥರ ಅಕ್ಕಿ ಬೆಳೆ ಬೆಳೀತಾರೋ ಕಂಪ್ಲೀಟ್ ಫ್ಲ್ಯಾಟ್ ಆಗಿರುತ್ತೆ. ಇಲ್ಲಿ ಬಾಲಿಗೆ ಈ ಥರ ಟೆರೇಸ್ ಐಲ್ಯಾಂಡ್ಸ್ಗೆಲ್ಲ ಹೋದಾಗ ಅವರು ಸ್ಟೆಪ್ ಬೈ ಸ್ಟೆಪ್ನ ಅದನ್ನು ಅಕ್ಕಿ ಬೆಳೆಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಡಿಫ್ರೆಂಟ್ ಆಗಿರುತ್ತೆ, ನಾವು ಎಲ್ಲೂ ನೋಡಿರೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಇದೆಲ್ಲ ಕಣ್ತುಂಬ ನೋಡಬೇಕು. ಮತ್ತು ಅಲ್ಲಿರುವಂಥ ಸ್ಪಿರಿಚುವಲ್ ಆ್ಯಕ್ಟಿವಿಟೀಸು, ಟೆಂಪಲ್ಸು, ಮತ್ತು ಉಲುವಟ್ಟು ಕ್ಲಿಫ್ ಟೆಂಪಲ್ ಕೂಡ ತುಂಬಾ ಫೇಮಸ್ಸು, ಇದನ್ನ ನೋಡೋಕೆ ಜನ ಹೋಗ್ತಾರೆ. ಮತ್ತು ತಾನ್ಲಾಂಗ್ ಟೆರೇಸ್ ಅಂತ ಹೇಳಿದ್ನಲ್ಲ, ರೈಸ್, ಇದು important places. So different different ಆಗಿರುವಂಥ ಕಲ್ಚರ್ಸ್ನ ನೀವು ಬುದ್ಧಿಸಮ್ ಮತ್ತು ಇಂಡಿಯೋನೇಷ್ಯಾದು ಕಲ್ಚರ್ಸ್ನ ನೋಡಬೇಕು ಅಂದರೆ ನೀವು ಬಾಲಿಗೆ ಬರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಅಂದರೆ ನಮಗೆ ನೀವು ಈ ಡ್ಯೂರೇಷನ್ ಏನಿದೆ ಇದರಲ್ಲಿ ಕಂಪ್ಲೀಟಾಗಿ ಬಾಲಿನ ನಾವು ಕವರ್ ಮಾಡ್ಬೋದಾ? ಅಂದರೆ ಇನ್ನು ಕೆಲವ್ರಿಗೆ ಇನ್ನೊಂದು ಸ್ವಲ್ಪ ನಮಗೆ ಟೈಮ್ ಜಾಸ್ತಿ ಇದ್ದರೂ ಓಕೆ ಫೈನ್, ನಾವು ನೋಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಒನ್ಸ್ ಹೋಗ್ತಾ ಇದ್ದೀವಿ ಅಲ್ಲ, ಕಂಪ್ಲೀಟಾಗಿ ನೋಡ್ಕೊಂಡು ಬಂದುಬಿಡೋಣ, ಎಂಜಾಯ್ ಮಾಡ್ಕೊಂಡು ಬಂದುಬಿಡೋಣ ಅಂತ ಇರುತ್ತೆ. ಆದರೆ ಕಸ್ಟಮೈಸ್ಡ್ ಆಗಿ ಕೂಡ ನಿಮ್ಮಲ್ಲಿ ಪ್ಯಾಕೇಜ್ ಇದೆಯಾ ಹೇಗೆ ಅಂತ?
ಮ್ಯಾಮ್, ಬಾಲಿ ನೋಡೋದ್ರೆ ಒಂದು ಕಂಪ್ಲೀಟ್ ಐಲ್ಯಾಂಡ್ ಆಗಿರೋದ್ರೆ ತುಂಬ ಲಾಂಗ್ ಡ್ಯೂರೇಷನ್ ಬೇಡ, ಎಲ್ಲ ಪಕ್ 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 ಪಕ್ಕದಲ್ಲೇ ಇದೆ. ಸೊ ನಿಮಗೆ four nights five days best ಅಂತಲೇ ಹೇಳ್ಬೋದು. ಇಲ್ಲ ನಾವು ಒಂದು two days three days extra stay ಮಾಡ್ತೀವಿ ಅಂದರೆ ಅವ್ರು ಕಸ್ಟಮೈಸ್ ಪ್ಯಾಕೇಜ್ ಸೂಟ್ ಮಾಡ್ಕೋಬೋದು. ನಿಮ್ಗೆ ಯಾವುದೇ ಥರ ಅನುಕೂಲ ಹೇಗೆ ಬೇಕೋ ಅದೇ ಥರ ಡೇಸ್ ಪ್ಲ್ಯಾನ್ ಮಾಡಿ ಅಲ್ಲಿ ಫುಡ್ಸ್ ಆಗಲಿ ಅಕಾಮಡೇಷನ್ ಆಗಲಿ ಎಲ್ಲ ಥರ ಅರೇಂಜ್ ಮಾಡಿ ಕಸ್ಟಮರ್ಸ್ಗೆ ಕಸ್ಟಮೈಸ್ ಪ್ಯಾಕೇಜ್ ಕೊಡ್ಬೋದು. ಇದಲ್ಲದೆ ಲ್ಯಾಂಡ್ ಪ್ಯಾಕೇಜ್ ಸಹ ಮಾಡಿರ್ತಾರೆ. ಕೆ ಆಲ್ಮೋಸ್ಟ್ ಎಲ್ಲ ಫ್ಲೈಟ್ ಬುಕ್ ಆಗಿಬಿಟ್ಟಿದೆ, ಏನು ಆಗಬೇಕು, ಎಲ್ಲಿ ಮಾಡಬೇಕು, ಎಲ್ಲಿ ಹೋಗಬೇಕು ಅಂತ ಗೊತ್ತಿರಲ್ಲ, ಎಲ್ಲಿ ಲ್ಯಾಂಡ್ ಆದರೆ ಎಲ್ಲಿ ನೆಕ್ಸ್ಟ್ ಏನಿರುತ್ತೆ ಅಂತ. ಸೊ ಇದಕ್ಕೆಲ್ಲ ಒಂದು ಆಪ್ಷನ್ ಬಂದು ಲ್ಯಾಂಡ್ ಪ್ಯಾಕೇಜ್. ಸೊ ಮೂರು ವೆರೈಟೀಸ್ ಕಸ್ಟಮರ್ಸ್ ಕೊಡೋದ್ರಿಂದ ನಿಮ್ಗೆ ಯಾವ ಚಾಯ್ಸ್ ಬೇಕೋ ನೀವು ಆರಾಮಾಗಿ ಸೆಲೆಕ್ಟ್ ಮಾಡಿಕೊಂಡು ಆರಾಮಾಗಿ ಟ್ರಿಪ್ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈ ಥರ ಪ್ಯಾಕೇಜಸ್ನ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ, ಸೊ ಕೆಲವೊಂದಷ್ಟು ಪ್ಲೇಸಸ್ಗಳಿಗೆ ಇವ್ರು ಹೋದರೆ ಚೆನ್ನಾಗಿರುತ್ತೆ ಅಥವಾ ಇವ್ರಿಗೆ ಅದು ಸೂಟಬಲ್ ಆಗುತ್ತೆ ಅಂತ ಇರುತ್ತೆ. ಸೊ ಬ್ಯಾಚುಲರ್ಸ್ ಮಾತ್ರ, ಫ್ಯಾಮಿಲಿ ಮಾತ್ರ, ಅಥವಾ ಗರ್ಲ್ಸು ಬಾಯ್ಸು ಈ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಬಾಲಿಗೂ ಆ ಥರ ಏನಾದರೂ ಇದೆಯಾ?
ಮೋಸ್ಟ್ ಆಫ್ ದೆಮ್ ನೋಡಬೇಕಾದ್ರೆ ಇವಾಗ ನೇಚರ್ ವೈಸ್ ಯಾರು ಇಷ್ಟಪಡ್ತಾರೋ, ಆ ಬೀಚಸ್ಸು, ವಾಟರ್ ಆ್ಯಕ್ಟಿವಿಟೀಸ್ನ ಯಾರು ಇಷ್ಟಪಡ್ತಾರೋ ಅವರೆಲ್ಲ ಹೋಗ್ಬೋದು. ಇದೇ ಥರ ವಯಸ್ಕರ ಇಲ್ಲ, ಇವಾಗ ನೇಚರ್ ಎಂಜಾಯ್ ಮಾಡೋಕ್ಕೆ ಯಾವುದೇ ಥರ ವಯಸ್ಸಿರೋದಿಲ್ಲ. ಸೊ ಎಲ್ಲ ವಯಸ್ಕರವರೆದು ಹೋಗಲೇಬೇಕಾದಂಥ ಬಾಲಿ ಪ್ಯಾಕೇಜ್. ಮತ್ತು ಎಸ್ಪೆಷಲಿ ಹನಿಮೂನ್ ಪ್ಯಾಕೇಜಸ್ಸು, ಯಾರಾದರೂ ನಾ ನ್ಯೂಲಿ ಮ್ಯಾರೇಡ್ ಆಗಿ ಕಪಲ್ ಇದ್ದರೆ ಆರಾಮಾಗಿ ಇದಕ್ಕೆ ಸೂಟಬಲ್ ಆಗುವಂಥ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಎಲ್ಲ ಥರ ನಿಮಗೆ ಅರೇಂಜ್ಮೆಂಟ್ಸ್ ಅಲ್ಲಿ ಇರೋದ್ರಿಂದ ಎಲ್ಲ ನಿಮಗೆ ಅನುಕೂಲವಾಗೇ ಇರುತ್ತೆ ಹನಿಮೂನ್ ಪ್ಯಾಕೇಜಸ್ಗೆ. ಯಾಕಂದರೆ ನೇಚರ್ ವೈಸ್ ಇಷ್ಟಪಡ್ತಾರೆ, ಮತ್ತು ಅಲ್ಲಿ ವಾಟರ್ ಆ್ಯಕ್ಟಿವಿಟೀಸ್ ಇಷ್ಟಪಡ್ತಾರೆ.
ಹ್ಞೂ
ಸೊ ಎಲ್ಲ ವೆಕೇಷನ್ ಪ್ಯಾಕೇಜಸ್ ಆಗಲಿ ಅಥವಾ ಹನಿಮೂನ್ ಪ್ಯಾಕೇಜಸ್ ಆಗಲಿ ಅಥವಾ ನಾರ್ಮಲ್ ಗ್ರೂಪ್ ಪ್ಯಾಕೇಜಸ್ಗೆ ಕಂಪ್ಲೀಟ್ಲಿ ಸೂಟ್ ಆಗುವಂಥ ಬಾಲಿ ಪ್ಯಾಕೇಜ್ ಮ್ಯಾಮ್ ಇದು.
ಓಕೆ, ಸೊ ಅಂದರೆ ಈಗ ನಿಮ್ಮ ಪ್ಯಾಕೇಜಲ್ಲಿ ಎಷ್ಟು ಜನ ಟ್ರಾವೆಲ್ ಮಾಡ್ತಾರೆ? ಅಂದರೆ ಲಿಮಿಟ್ ಆ ಥರದ್ದು ಏನಾದರೂ ಇದೆಯಾ? ಇಷ್ಟು ಮಂದಿ ಹೋಗ್ತಾರೆ ಅಂತ ಏನಾದರೂ ಇದೆಯಾ? ಒಂದೊಂದು ಬ್ಯಾಚಲ್ಲಿ ಎಷ್ಟು ಜನ ಇರ್ತಾರೆ ಅಂತ?
ಇದು ನೋಡೋದಾದರೆ ನಮ್ಮದು ಟ್ರಾಪಿಕಲ್ ಕ್ಲೈಮೇಟ್ ಆಗಿರುತ್ತೆ. ಸೊ ಬಾಲಿಲಿ ಸೊ ವರ್ಷ ಪೂರ್ತಿ ಹೋಗೋದ್ರಿಂದ ಯಾವಾಗಲೂ ಬ್ಯೂಟಿಫುಲ್ ಆಗೇ ಇರುತ್ತೆ ಮ್ಯಾಮ್. ಸಮ್ಮರಲ್ಲಿ ಹೋದರೆ ಡ್ರೈ ಅಥವಾ ವಿಂಟ್ರಲ್ಲಿ ಹೋದರೆ ತುಂಬ ಮಳೆ, ಆ ಥರ ಅಲ್ಲ, ಟ್ರಾಪಿಕಲ್ ಕ್ಲೈಮೇಟ್. ಸೊ ನಾವು ಮಂತ್ಲಿ ಟ್ವೈಸ್ನ ಈ ಗ್ರೂಪ್ನ ಮಾಡ್ತಾ ಇರ್ತೀವಿ. ಒನ್ ಗ್ರೂಪಲ್ಲಿ ಟ್ವೆಂಟಿ ಪ್ಲಸ್ ಅಂದರೆ ತರ್ಟಿ ಒಳಗಡೆ ಮೆಂಬರ್ಸ್ನ ಆ್ಯಡ್ ಮಾಡೋದ್ರಿಂದ ತುಂಬ ಮೆಸ್ಸಿನೂ ಅನ್ಸಲ್ಲ, ತುಂಬ ನಿಮಗೆ ಎಲ್ಲೋ ಜಾಸ್ತಿ ಕೂಟ ಇದೆ, ಎಲ್ಲೋ ನಮಗೆ ನೋಡೋಕ್ಕಾಗಲ್ಲ ಅನ್ನೋ ಥರ ಯಾವುದೇ ಟೆನ್ಷನ್ ಇರಲ್ಲ. ಸೊ ನಾವು ಲಿಮಿಟ್ಸ್ನ ತರ್ಟಿ ಮೆಂಬರ್ಸ್ವರೆಗೂ ಇಟ್ಕೊಂಡಿದ್ದೀವಿ ಮ್ಯಾಮ್.
ಅದು ಓಕೆ, ನಾವೀಗ ಪ್ಯಾಕೇಜ್ ಬುಕ್ ಮಾಡಬೇಕಾದ್ರೂ ನಮಗೂ ಆ ಥರ ಏನಾದ್ರು ಇದೆಯಾ? ಇಲ್ಲ ಇಬ್ರಿಗೆ ಮಾತ್ರ, ಮೂರು ಜನಕ್ಕೆ ಮಾತ್ರ, ಮೂವತ್ತು ಜನಕ್ಕೆ ಮಾತ್ರ, ಈ ಥರ ಏನಾದರೂ ಇದೆಯಾ ಅಥವಾ ಹೇಗೆ ಅಂತ?
ಇಲ್ಲ, ಅದು ಕಸ್ಟಮೈಸ್ ಬಂದಾಗ ನಿಮಗೆ ಯಾವುದೇ ಥರ ನಿಮಗೆ ಅನುಕೂಲ ಇರುತ್ತೆ.
ಹ್ಞೂ
ಗ್ರೂಪ್ ಬಂದಾಗ ನಮ್ಮದೇ ಆಗಿರುವಂಥ ಡೇಟ್ಸ್ಗೆ ಲಿಮಿಟೇಷನ್ಸ್ ಅಂತ ಬಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಡೇಟಿಂದ ಈ ಡೇಟ್ ಒಳಗಡೆ ಮಾಡ್ಕೊಂಡವ್ರನ್ನ ತರ್ಟಿ ಮೆಂಬರ್ಸ್ನ ಚೂಸ್ ಮಾಡ್ತೀವಿ. ಮತ್ತು ಮಂತ್ಲಿ ಟ್ವೈಸ್ ಹೋಗೋದ್ರಿಂದ ಗ್ರೂಪ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ
ಒಂದು ಸತಿ ಡಿಮ್ಯಾಂಡ್ ಜಾಸ್ತಿ ಬಂದಾಗ ಟ್ವೈಸ್ ಅಲ್ಲದೆ ಥ್ರೈಸ್ ಕೂಡ ಮಾಡುವಂಥ ಪರಿಸ್ಥಿತಿ ಇರುತ್ತೆ. ಯಾಕಂದರೆ ಶಾರ್ಟ್ ಡ್ಯೂರೇಷನಿಂದ ಎಷ್ಟೋ ಜನ ಕಸ್ಟಮರ್ ಇಷ್ಟಪಟ್ಟು ಬರ್ತಾರೆ. ಯಾಕಂದರೆ ಪ್ಲ್ಯಾನ್ ವೀಕೆಂಡ್ ಪ್ಲ್ಯಾನ್ ಮಾಡ್ಕೋಬೋದು, ವೀಕ್ ಆಫ್ಸ್ ಇರ್ಬೋದು, ಅವರೆಲ್ಲ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಫೋರ್ ನೈಟ್ಸ್ ಫೈವ್ ಡೇಸ್ ಇರೋದ್ರಿಂದ ಶಾರ್ಟ್ ಡ್ಯೂರೇಷನ್ ಎಲ್ಲರೂ ಆರಾಮಾಗಿ ಬರುವಂಥದ್ದು. ಸೊ ಒಂದೇ ಥರ ಲಿಮಿಟ್ ಇಲ್ಲದೆ ಮಂತಲ್ಲಿ ಟ್ವೈಸ್ ಥ್ರೈಸ್ ಡಿಮ್ಯಾಂಡ್ ಮೇಲೆ ಹೋಗುತ್ತೆ ಮ್ಯಾಮ್.
ಓಕೆ, ಅಂದರೆ ಎವ್ರಿ ಮಂತ್ ಕೂಡ ನೀವು ಪ್ಲ್ಯಾನ್ ಮಾಡ್ತೀರಾ? ಸೊ ಎವ್ರಿ ಮಂತ್ ನಾವು ಯಾವಾಗ ನೀವು ಡೇಟ್ಸ್ ಹೇಳ್ತೀರೋ ಆ ಡೇಟ್ಸಲ್ಲಿ ನಾವು ಬುಕ್ ಮಾಡ್ಬೋದು.
ಹೌದು,
ಅಕಸ್ಮಾತ್ ಫಸ್ಟ್ ಡೇಟ್ ಮಿಕ್ಸ್ ಮಿಸ್ ಆಯಿತು ಅಂತಂದರೆ ಸೆಕೆಂಡ್ ಡೇಟಲ್ಲಿ ಹೋಗ್ಬೋದಾ?
ಹೌದು ಹೌದು ಫಸ್ಟ್ ಡೇಟ್ ಇವಾಗ ನಿಮಗೆ ಸಿಕ್ಕಿಲ್ಲ ಅಂದಾಗ ಸೆಕೆಂಡ್ ಡೇಟ್ ಇದ್ದೇ ಇರುತ್ತೆ. ಸೊ ಮಂತ್ಲಿ ಟ್ವೈಸ್ ಮಾಡೋದ್ರಿಂದ ನಿಮ್ಗೆ ಎಲ್ಲೂ ಮಿಸ್ ಆಗಲ್ಲ.
ಹ್ಞೂ ಹ್ಞೂ
ಈ ಮಂತ್ ಅಲ್ಲದೆ ನೆಕ್ಸ್ಟ್ ವರ್ಷ ಪೂರ್ತಿ ಹೋಗ್ತಾ ಇರ್ತೀವಿ ಮ್ಯಾಮ್.
ಹ್ಞೂ ಹ್ಞೂ
ಸೊ ಮಂತ್ಲಿ ಟ್ವೈಸ್ ಹೋಗಿರೋದ್ರಿಂದ ಈ ಡೇಟ್ ಅಲ್ಲದೆ ಆ ಡೇಟ್ನ ಚೂಸ್ ಮಾಡ್ಕೋಬೋದು.
ಓಕೆ, ಸೊ ನಾವೀಗ ಬುಕಿಂಗ್ ಮಾಡ್ಕೊಳ್ಳೋದಾದ್ರೆ ಹೆಂಗೆ ಬುಕಿಂಗ್ ಮಾಡ್ಕೊಳ್ಬೇಕು ಅಂತಂದರೆ ಮುಂಚಿತವಾಗಿ ಇಷ್ಟು ದಿನ ಮುಂಚಿತವಾಗಿ ಮಾಡ್ಕೊಳ್ಬೇಕು, ಆನ್ಲೈನ್ ಮುಖಾಂತರವಾಗೇ ಮಾಡ್ಕೋಬೇಕು, ಆರ್ ಆಫೀಸಿಗೆ ಬಂದೇ ಮಾಡ್ಕೊಳ್ಬೇಕು, ಸೊ ಆ ಥರ ಹೆಂಗಿದೆ ಅಂತ?
ಆ ಥರ ಯಾವುದೇ ಥರ ಲಿಮಿಟೇಷನ್ಸ್ ಇಲ್ಲ. ನೀವು ಆ ಆಫೀಸ್ಗೆ ಬರೋಕೆ ಆಗದಿಲ್ಲ, ಆಲ್ಮೋಸ್ಟ್ ಕರ್ನಾಟಕದಿಂದ ಎಲ್ಲ ಟೂರ್ ಮಾಡ್ತಿರ್ತಾರೆ. ಸೊ ಇಲ್ಲೇ ಬಂದು ಮಾಡ್ಕೋಬೇಕು ಅಂಥದ್ದು ಯಾವುದೇ ಥರ ಇಲ್ಲ. ಇಲ್ಲಿ ಕೆಳಗೆ ಬಂದಿರುವಂಥ ನಂಬರ್ಸ್ನ ಕಾಲ್ ಮಾಡೋದಾಗಲಿ ಅಥವಾ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ಇಲ್ಲೆಲ್ಲ ಕನೆಕ್ಟ್ ಆಗಿರೋದ್ರಿಂದ ನಿಮಗೆ ಸೋಷಿಯಲ್ ಮೀಡ್ಯಾದಲ್ಲಿ ಎನಿ ಟೈಮ್ ನಿಮಗೆ ಕಾಲ್ಸ್ ರಿಸೀವ್ ಮಾಡಿ ಮಾತಾಡುವಂಥ ಎಕ್ಸಿಕ್ಯೂಟಿವ್ಸ್ ನಮ್ಮಲ್ಲಿದ್ದಾರೆ. ಮತ್ತು ನಿಮಗೆ ಆನ್ಲೈನ್ ಮುಖಾಂತರ ಪೇಮೆಂಟ್ ಆಗಿರ್ಬೋದು, ಯಾವುದೇ ಥರ ಅಪನಂಬಿಕೆ ಇಲ್ಲದೆ ಆರಾಮಾಗಿ trust worthy R V tours ಇರೋದ್ರಿಂದ ನೀವು ಯಾವುದೇ ಥರ ಡೌಟ್ಸಲ್ಲಿ ಇಟ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಆರಾಮಾಗಿ ಬರ್ತಿರುವಂಥ ನಂಬರ್ಸ್ಗೆ ಕಾಲ್ ಮಾಡಿ ಕಂಪ್ಲೀಟ್ ಪ್ಯಾಕೇಜ್ ಡೀಟೇಲ್ಸ್ನ ತಿಳ್ಕೊಂಡು ಬಾಲಿಗೆ ನೀವು ತರ್ಟಿ ಡೇಸ್ ಮುಂಚಿತವಾಗಿ ಬುಕ್ ಮಾಡೋದ್ರಿಂದ ತುಂಬಾ ನೀವು ಒಂದು ಪ್ರಿಪ್ರೇಷನ್ಗೆ ಯೂಸ್ ಆಗುತ್ತೆ. ಸೊ ಎಲ್ಲ ಪ್ಯಾಕೇಜಸ್ಸಲ್ಲಿ ನೋಡೋದಾದರೆ ನಮ್ಮದು ತರ್ಟೀನ್ ಡೇಸ್ ಅಥವಾ ಫಿಫ್ಟೀನ್ ಡೇಸ್ ಲಿಮಿಟೇಷನ್ಸ್ ಇರುತ್ತೆ ಮ್ಯಾಮ್.
ಈಗ ಕೆಲವರು ಫ್ಯಾಮಿಲಿಲಿ ಹೇಳ್ಬಿಟ್ಟು ಬರ್ತಿರ್ತಾರೆ, ಇನ್ನು ಕೆಲವರು ದೂರದಲ್ಲೆಲ್ಲೋ ಇರ್ತಾರೆ, ಇಲ್ಲಿ ಬುಕ್ ಮಾಡಿರ್ತಾರೆ ಸರ್ಪ್ರೈಸ್ ಆಗಿ ಹೋಗ್ಬಿಟ್ಟು ಬರಲಿ ಅಂತ. ಇವಾಗೆಲ್ಲ ಸ್ವಲ್ಪ ಅಡ್ವಾನ್ಸ್ಡ್ ಆಗಿರೋದ್ರಿಂದ ತಂದೆ ತಾಯಿನೇ ಮಗಳಿಗೆ ಮದುವೆ ಮಾಡ್ಕೊಡ್ತಿದ್ದಂಗೆನೆ ಅವರೇ ಒಂದು ಪ್ಲ್ಯಾನ್ ಮಾಡ್ತಾರೆ, ಫೈನ್ ನೀವು ಹನಿಮೂನಿಗೆ ಬಾಲಿಗೆ ಹೋಗ್ಬಿಟ್ಟು ಬನ್ನಿ ಅಂತ.
ಹೌದು ಹೌದು
ಆ ಥರ ಸರ್ಪ್ರೈಸ್ ಕೊಡೋದಕ್ಕೆ ಅಥವಾ ಬೇರೆಯವರನ್ನ ಕಳಿಸೋದಕ್ಕೆ ಬಾಲಿ ಎಷ್ಟು ಸೂಟ್ ಆಗುತ್ತೆ, ಎಷ್ಟು ವರ್ತಿ ಅಂತ ಅನಿಸುತ್ತೆ ಅಂತ?
ಮ್ಯಾಮ್. ಯಾವುದೇ ಫಾರಿನ್ ಕಂಟ್ರೀಸ್ಗೆ ಹೋಗಬೇಕಾದ್ರೆ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಯಾವುದು ಬೆಸ್ಟ್ ಚ ಸೆಲೆಕ್ಟ್ ಮಾಡಬೇಕು ಅಂತ. ಮ ನನಗೆ ಫಸ್ಟ್ ಬರೋದು ಹನಿಮೂನ್ ಅಥವಾ ಮ ಇವಾಗಲೇ ನ್ಯೂಲಿ ಮ್ಯಾರಿಡ್ ಆಗಿರೋರಿಗೆ ಬೆಸ್ಟ್ ಪ್ಲೇಸ್ ಬಾಲಿ ಅಂತಲೇ ಹೇಳ್ಬೋದು.
ಹ್ಞೂ
ಬಜೆಟ್ ವೈಸ್ ಆಗಿರ್ಬೋದು, ಪ್ಲೇಸಸ್ನ ನೋಡುವಂಥದ್ದಾಗಿರ್ಬೋದು, ಸ್ಪೆಂಡ್ ಮಾಡುವಂಥ ಟೈಮ್ ಆಗಿರ್ಬೋದು, ಎಲ್ಲ ಥರ ನೇಚರ್ ವೈಸ್ ಬೀಚಸ್ ಆಗಿರೋದ್ರಿಂದ ನಾವು ಇದು ಜಾಸ್ತಿ ಪ್ರಾಮುಖ್ಯತೆ ಹನಿಮೂನ್ ಪ್ಯಾಕೇಜಸ್ಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದಲ್ಲದೆ ಸ್ಟೂಡೆಂಟ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ಸು, ಕೊಲೀಗ್ಸ್ ಅಂತ ಹೋದಾಗಲೂ ಇಂಪಾರ್ಟೆಂಟ್ ಆಗಿರುವಂಥ ಪ್ಲೇಸ್, ಯಾರಿಗೂ ಸಮ್ ಅಸಮಾಧಾನ ಆಗದೇ ಇರುವಂಥ ಪ್ಲೇಸ್ ಆಗಿರುತ್ತೆ ಮ್ಯಾಮ್.
ಹ್ಞೂ ಹ್ಞೂ
ಸೊ ಇದನ್ನು ನಾನು ಎಲ್ಲರಿಗೂ ಆರಾಮಾಗಿ ಹೋಗಿ ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಲೈಫಲ್ಲಿ ಒಂದು ಸತಿ ಬಾಲಿ ನೋಡಲೇಬೇಕು ಅಂತ ಅನಿಸುತ್ತೆ, ಅಷ್ಟು ಸುಂದರವಾಗಿರುತ್ತೆ.
ಓಕೆ, ಸೊ ನಿಮ್ಮಲ್ಲಿ ಹೆಂಗೆ ಪ್ಲ್ಯಾನ್ ಮಾಡ್ತೀರಾ ಅಂತಂದರೆ ಒಂದು ಬ್ಯಾಚಿಗೆ ಇಷ್ಟು ಜನ ಮ್ಯಾನೇಜರು ಅಥವಾ ಮೆಂಟರು ಹೇಗೆ ಅವ್ರನ್ನ ಪಿಕ್ ಮಾಡೋದ್ರಿಂದ ಹಿಡಿದು ಡ್ರಾಪ್ ಮಾಡೋವರೆಗೂ ಕೂಡ, ಅಂದರೆ ಅವ್ರನ್ನ ನಾವು ಯಾವುದೋ ಒಂದು ಪ್ಲೇಸಿಗೆ ಏರ್ಪೋರ್ಟಿಗೆ ಬರೋಕ್ಕೆ ಹೇಳಿರ್ತೀರಾ, ಅಲ್ಲಿಂದ ನಾವು ಟ್ರಾವೆಲ್ ಎಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ಏರ್ಪೋರ್ಟಿಗೆ ಡ್ರಾಪ್ ಮಾಡಬೇಕಾಗತ್ತೆ. ಸೊ ಅಲ್ಲಿವರೆಗೂ ನಿಮ್ಮ ಜವಾಬ್ದಾರಿ ಹೇಗಿರುತ್ತೆ, ಹೆಂಗೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ?
ಹೌದು ಮ್ಯಾಮ್, ಇವಾಗ ನಾವು ಯಾವುದೇ ಇವಾಗ ಗ್ರೂಪ್ ಫಾರ್ಮ್ ಆಗ್ತಿದೆ ಅಂದರೆ ಮುಂಚಿತವಾಗಿ ಅರೇಂಜ್ಮೆಂಟ್ಸ್ ಪ್ರಾಪರ್ ಆಗಿರಬೇಕು.
ಹ್ಞೂ
ಯಾಕಂದರೆ ಇಂಡ್ಯಾದಲ್ಲೇ ಆದರೆ ಯಾವುದೇ ಥರ ನಮಗೆ ಕನ್ಫ್ಯೂಷನ್ಸ್ ಇರಲ್ಲ. ಇವಾಗ ಫಾರಿನ್ ಕಂಟ್ರಿಗೆ ಹೋಗ್ಬೇಕಂದ್ರೆ ಕಸ್ಟಮರ್ಸ್ಗೆ ಲಾಟ್ ಆಫ್ ಕನ್ಫ್ಯೂಷನ್ಸ್ ಇರುತ್ತೆ.
ಹ್ಞೂ
ಹೆಂಗಪ್ಪ ಏನು ಬರೀ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಅದಾದಮೇಲೆ ಏನು ಅಂತೆಲ್ಲ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಅದು ಯಾವುದೇ ಕನ್ಫ್ಯೂಷನ್ ಇಟ್ಕೋಬೇಡಿ. R V tours and ಟ್ರಾವೆಲ್ಸಲ್ಲಿ ಬರ್ತಾ ಇದ್ದೀರಾ ಅಂದರೆ ಬರೀ ಬ್ಯಾಕ್ ಪ್ಯಾಕ್ ಮಾಡ್ಕೊಳ್ಳುವಂಥ ಮಾತ್ರ ನಿಮಗೆ ಅವಕಾಶ ಇರುತ್ತೆ. ಇನ್ಯಾಕಂದರೆ ಕಂಪ್ಲೀಟ್ ಅಕಾಮಡೇಷನ್ನು, ಫುಡ್ಡು ಮತ್ತು ಟೂರ್ ಮ್ಯಾನೇಜರ್ಸ್ ಇರ್ತಾರೆ. ಸೊ ಒಂದು ಗ್ರೂಪಲ್ಲಿ ಅಲ್ಲಿರುವಂಥ ಲೋಕಲ್ ಪರ್ಸನ್ ಒಬ್ಬರು ಮತ್ತು ಆರ್ ವಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನ ಒಬ್ಬ ಟೂರ್ ಮ್ಯಾನೇಜರ್ ಇರ್ತಾರೆ. ಸೊ ಅವ್ರಿಗೆ ಭಾಷೆ ಬರೋದ್ರಿಂದ ನಿಮ್ಗೆ ಯಾವುದೇ ಥರ ಟೆನ್ಷನ್ ಇರಲ್ಲ, ಹೆಂಗೆ ಮೇಂಟೈನ್ ಮಾಡಬೇಕು, ಭಾಷೆ ಬರಲ್ಲ ಅನ್ನೋರಿಗೆ. So well trained tour managers ನಮ್ಮಲ್ಲಿದ್ದಾರೆ. So ಎಲ್ಲ ನಿಮಗೆ ಅನುಕೂಲವಾಗಿ ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ಕಂಪ್ಲೀಟ್ ಟೂರ್ ಪ್ಯಾಕೇಜ್ನ ಈ ಪ್ಲೇಸ್ ಮುಂದಕ್ಕೆ ಹೋಗ್ತಾ ಇದೆ ಅಂದಾಗ ಕಂಪ್ಲೀಟಾಗಿ ಮುಂಚಿತವಾಗಿ ಅದರದ್ದು ಯಾವ ಥರ ಪ್ರಿಪೇರ್ ಆಗಿರಬೇಕು ಎಲ್ಲ ಇನ್ಫಾರ್ಮೇಷನ್ನು ಎಕ್ಸಿಕ್ಯೂಟಿವ್ಸ್ ಅಲ್ಲದೆ ಟೂರ್ ಮ್ಯಾನೇಜರ್ಸ್ ಸಹ ಕೊಡುವಂಥ ಸಿಚುಯೇಷನ್ ನಮ್ಮಲ್ಲಿ ಈಗಲೂ ನಡೀತಾ ಇದೆ ಮ್ಯಾಮ್.
ಓಕೆ, ಸೊ ಕೆಲವರು ನಾವು ಬಾಲಿ ಅನ್ನೋದು ಕೇಳಿರ್ತೀವಿ, ಬಟ್ ನೋಡೇ ಇರೋದಿಲ್ಲ. ಅಲ್ಲಿ ಹೆಂಗಿರುತ್ತೆ, ಏನು ಹೋಗೈತೆ ಯಾವುದು ಗೊತ್ತಿಲ್ಲ. ಈಗ ಫೋರ್ ಡೇಸ್ ಫೈವ್ ಡೇಸ್ ಅಂತ ಬಂದಾಗ ನಾವು ಹೆಂಗೆ ಪ್ಲ್ಯಾನ್ ಆಗಬೇಕು, ಪ್ರಿಪೇರ್ಡ್ ಆಗಬೇಕು ಅನ್ನೋದು ಕೂಡ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ.
ಹೌದು ಮ್ಯಾಮ್.
ಸೊ ಅದಕ್ಕೆ ನೀವು ಮೊದಲಿಂದಲೂ ಗೈಡ್ ನೀಡುವಂಥದ್ದು, ಅಥವಾ ಪ್ರತಿದಿನ ಅವ್ರ ಹತ್ರ ಟಚ್ಚಲ್ಲಿರೋದು, ಪ್ರತಿ ಕ್ಷಣವೂ ಕೂಡ ಅವ್ರಿಗೆ ಡೀಟೇಲ್ಸನ್ನು ನೀಡೋದು, ಈ ಥರದ್ದು ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ ಹೇಗೆ ಅಂತ?
ಒಂದ್ಸತಿ ಇವಾಗ ಕಸ್ಟಮರ್ ಬುಕ್ ಮಾಡ್ಕೊಂಡಿದ್ದಾರೆ ಅಂದರೆ ಡಾಕ್ಯುಮೆಂಟೇಷನ್ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಸೊ ಮೇಯ್ನ್ಲಿ ಬಂದು ನಮಗೆ ಇದರಲ್ಲಿ ಪಾಸ್ಪೋರ್ಟ್ ಒಂದೇ ಇನ್ಕ್ಲೂಡ್ ಆಗಿರುತ್ತೆ.
ಹ್ಞೂ
ಸೊ ಕಸ್ಟಮರ್ಸ್ಗೆ ನಾವು ಇದಕ್ಕೆ ಸಲುವಾಗಿ ಕಾಲ್ ಮಾಡ್ತಾ ಇರ್ಬೇಕಾದ್ರೆ ಹಾಗೆ ಅವ್ರಿಗೆ ಹಲವಾರು ಡೌಟ್ಸ್ ಮೂಡುತ್ತೆ. ಸೊ ಇದಲ್ಲದೆ ನಿಮ್ಗೆ ಏನಾದರೂ ಬೇಕಾಗಿರುತ್ತಾ ಅಥವಾ ಈ ಥರ ಯಾವ ಥರ ಕ್ಲೋತಿಂಗ್ ಮಾಡ್ಕೊಬೇಕು, ಯಾವ ಥರ ಅಲ್ಲಿ ಪ್ರಿಪೇರ್ ಆಗಬೇಕು ಅಂತ ತುಂಬ ಕಸ್ಟಮರ್ಸ್ ನಮ್ಮನ್ನ ಕೇಳುವಂಥ ಸಿಚುಯೇಷನ್ ಇರೋದ್ರಿಂದ ನಾವು ಎಕ್ಸಿಕ್ಯೂಟಿವ್ಸ್ ಬೇಸಿಕ್ ಇನ್ಫಾರ್ಮೇಷನ್ನ ಅವ್ರನ್ನ ಕೊಡ್ತಾ ಇರ್ತೀವಿ.
ಹ್ಞೂ
ಸೊ ಯಾವ ಥರ ಕ್ಲೋತಿಂಗ್ ಇಟ್ಕೊಂಡಿರಬೇಕು, ಯಾವ ಥರ ಅವರು ಪ್ರಿಪೇರ್ ಆಗಿರಬೇಕು.
ಹ್ಞೂ
ಸೊ ಇದ್ರಲ್ಲಿ ಜಾಸ್ತಿ ಬೀಚ್ ಆ್ಯಕ್ಟಿವಿಟೀಸ್ ಇರೋದ್ರಿಂದ ನೀವು ಎಕ್ಸ್ಟ್ರಾ ಕ್ಲೋತಿಂಗ್ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಅದಾದಮೇಲೆ ನಿಮಗೆ ಟ್ರೆಕ್ಕಿಂಗ್ ಮಾಡೋರು ಇದ್ದರೆ ಶೂಸು, ಸ್ವೆಟರ್ಸು ಈ ಥರ ಎಲ್ಲ ಪ್ರಿಪ್ರೇಷನ್ನ ನಾವು ನಾರ್ಮಲ್ ಬೇಸಿಕ್ ಇನ್ಫಾರ್ಮೇಷನ್ ಹೇಳಿರ್ತೀವಿ. ಅದಲ್ಲದೆ ಇವಾಗ ಒಂದು ಗ್ರೂಪ್ ಹೋಗ್ತಾ ಇದ್ದಾರೆ ಒಂದು ಫಿಫ್ಟೀನ್ ಡೇಸ್ ಮುಂಚೆ ಅಥವಾ ಒನ್ ವೀಕ್ ಮುಂಚೆ ನಮ್ಮ ಟೂರ್ ಮ್ಯಾನೇಜರ್ ಏನು ಮಾಡ್ತಾರೆ, ಸ್ವತಃ ಗ್ರೂಪ್ನ ಕ್ರಿಯೇಟ್ ಮಾಡ್ತಾರೆ. ಆ ಗ್ರೂಪಲ್ಲಿ ಕ್ರಿಯೇಟ್ ಮಾಡಿ ಅವ್ರಿಗೆ ಯಾವುದೇ ಥರ ಡೌಟ್ಸ್ ಕೇಳೋ ಥರ ಇದ್ದರು ಅಥವಾ ಇನ್ಫಾರ್ಮೇಷನ್ ಕೊಡೋದಿದ್ರು ಎಲ್ಲ ಕಂಪ್ಲೀಟಾಗಿ ನಾವು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೋ ಮೂಲಕ ಒಂದು ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ. ಸೊ ಅವ್ರಿಗೆ ಎನಿ ಟೈಮ್ ಕಾಲ್ ಮಾಡಿ ಅದರ ಡೀಟೇಲ್ಸ್ನ ತಿಳ್ಕೊಳ್ಬೋದು.
ಓಕೆ, ಫೈನ್. ಇವಾಗ ನಾವು ಬುಕ್ಕಿಂಗ್ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡವರು ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೋದು? ಅಂದರೆ ನಿಮ್ಮ ವೆಬ್ಸೈಟ್ ಇದೆಯಾ, ನಿಮ್ಮ ಆಫೀಸ್ ಇದೆಯಾ, ಯಾವ ರೀತಿಯಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು, ಫೋನ್ ಮಾಡಿ ಡೀಟೇಲ್ಸನ್ನು ಪಡ್ಕೊಡುವಂಥದ್ದು ಯಾವ ಥರ ಅಂತ?
ನಮ್ಮ ಮೂಲಕ ನೀವು ಕಾ ಈ ನಂಬರ್ಸ್ ಬರ್ತಾ ಇರುತ್ತೆ. ಸೊ ಅದಕ್ಕೆ ಕಾಲ್ ಮಾಡಿದ್ರೆ ನಮ್ಮ ಎಕ್ಸಿಕ್ಯೂಟಿವ್ಸ್ ನಿಮಗೆ ಕಂಪ್ಲೀಟಾಗಿ ಟೂರ್ ಡೀಟೇಲ್ಸ್ನ ಹೇಳ್ತಾರೆ. ಅದಲ್ಲದೆ ನೀವು ನಮ್ಮ ಬ್ಯಾಂಗ್ಳೂರು ಬ್ರ್ಯಾಂಚಿಗೆ ಖಂಡಿತ ವಿಸಿಟ್ ಮಾಡಿ. ನೀವು ವಿಸಿಟ್ ಮಾಡೋದ್ರಿಂದ ನಿಮಗೂ ನಮಗೂ ಒಂದು ಒಳ್ಳೆ ಕಾನ್ಫಿಡೆಂಟ್ ಮೂಡುತ್ತೆ ಮತ್ತು ಬಾಂಡಿಂಗ್ ಕೂಡ ಇರುತ್ತೆ. ಓ, ಈ ಹುಡುಗಿ ಪೇಷನ್ಸಾಗಿ ಹ್ಯಾಂಡಲ್ ಮಾಡಿ ನಮ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಅದ್ರ ಮೂಲಕ ಅವ್ರಿಗೂ ಒಂದು ಡೌಟ್ ಏನೇ ಇದ್ರೂ ಕ್ಲಿಯರ್ ಮಾಡುವಂಥ ಅವಕಾಶ ಇರುತ್ತೆ. ಸೊ ದಯವಿಟ್ಟು ಆಫೀಸ್ಗೆ ವಿಸಿಟ್ ಮಾಡಿ ಮತ್ತು ನಂಬರ್ಸ್ಗೆ ಕಾಲ್ ಮಾಡಿ. ಇದೇ ಟೈಮ್ ಇದೇ ಟೈಮ್ ಅಂತಿಲ್ಲ, ನಿಮ್ಗೆ ಯಾವುದಾದ್ರೂ ಟ್ರಿಪ್ ಪ್ಲ್ಯಾನ್ ಮಾಡ್ತಿದ್ರೆ ದಯವಿಟ್ಟು ಈ ನಂಬರ್ನ ಕಾಲ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಓಕೆ, ಕಂಪ್ಲೀಟ್ ಬಾಲಿ ಟೂರ್ ಬಗ್ಗೆ, ಟ್ರಿಪ್ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಪ್ಯಾಕೇಜ್ ಅಂದಿದ ತಕ್ಷಣ ಎಷ್ಟು ಅಮೌಂಟ್ ಇರುತ್ತೆ, ಏನು ಎತ್ತ ಅನ್ನೋದೊಂದು ಪ್ರಶ್ನೆ ಇದ್ದೇ ಇರುತ್ತೆ. ಹೇಗಿದೆ ಅಮೌಂಟ್ ಎಲ್ಲ ಅಂತ?
ನಾವು ಇವಾಗ ನೋಡೋದಾದರೆ ಫೋರ್ ನೈಟ್ಸ್ ಫೈವ್ ಡೇಸ್ ಅಕ್ಷ ದಸರಾ ಮತ್ತು ದೀಪಾವಳಿ ಮುಂದಿಟ್ಕೊಂಡು ಬೆಸ್ಟ್ ಆಫರ್ನ ಕೊಡ್ತಾ ಇದ್ದೀವಿ.
ಜಸ್ಟ್ ನೈಂಟಿ ಏಯ್ಟ್ ತೌಸಂಡ್ನಲ್ಲಿ ನಿಮಗೆ ಇನ್ಕ್ಲೂಡಿಂಗ್ ಅಕಾಮಡೇಷನ್, ಫುಡ್, ವೀಸಾ ಕೂಡ ಇನ್ಕ್ಲೂಡ್ ಮಾಡಿದ್ದೀವಿ. ಸೊ ಇದಲ್ಲದೆ ನಿಮಗೆ ಅಲ್ಲಿ ಓಡಾಡೋಕ್ಕೆ ಎ ಸಿ ವೆಹಿಕಲ್ಲು ಮತ್ತು ಟೂರ್ ಮ್ಯಾನೇಜರ್ಸ್ ಇರೋದ್ರಿಂದ ಇಷ್ಟೆಲ್ಲ ನಿಮಗೆ ಜಸ್ಟ್ ನೈಂಟಿ ಏಯ್ಟ್ ತೌಸಂಡ್ನಲ್ಲಿ ಆಫರ್ ಮಾಡ್ತಾ ಇದ್ದೀವಿ.
Okay, fine. ಅಂದರೆ ಈಗ ಫ್ಯಾಮಿಲಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಮಕ್ಕಳು ಕೂಡ ಬರೋ ಚಾನ್ಸಸ್ ಇರುತ್ತೆ. ಸೊ ಅವ್ರಿಗೂ ಸೇಮ್ ರೇಟ್ ಇರುತ್ತಾ ಆರ್ ಚೇಂಜಸ್ ಇರುತ್ತಾ ಅನ್ನೋದೊಂದು ಪ್ರಶ್ನೆ ಇರುತ್ತೆ, ಹೇಗೆ ಅಂತ?
ಮಕ್ಕಳು ಅಥವಾ ಏಜ್ ಲಿಮಿಟ್ ಒಂದು ಕ್ವಶನ್ ಆಗಿರುತ್ತೆ. ಸೊ ಅಡಲ್ಟ್ ಬಂದಾಗ ನೈಂಟಿ ಏಯ್ಟ್ ಆಗಿದ್ದರೆ ಕಿಡ್ಡಿಗೆ ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ಅಂದರೆ ಒನ್ ಟು ಸೆವೆನ್ ಇಯರ್ಸ್ ಯಾರೆಲ್ಲ ಇದ್ದಾರೋ ಅವ್ರಿಗೆ ಪ್ಯಾಕೇಜ್ ಕಾಸ್ಟಲ್ಲಿ ಸೆವೆಂಟಿ ಪರ್ಸೆಂಟ್ ಕಟ್ಟುವಂಥ ಅವಕಾಶ ಇರುತ್ತೆ ಮ್ಯಾಮ್.
ಓಕೆ
ಇದಲ್ಲದೆ ನಿಮಗೆ ಮುಂಚಿತವಾಗಿ ಪ್ಲ್ಯಾನ್ ಮಾಡೋದ್ರಿಂದ ನಿಮಗೆ ಇದರಲ್ಲಿ ಡಿಸ್ಕೌಂಟ್ಸ್ ಥರ್ಟಿ ಪ್ಲಸ್ ಮೆಂಬರ್ಸ್ ಕಸ್ಟಮೈಸಲ್ಲಿ ಬರ್ತಾ ಇದ್ದಾರೆ, ಮತ್ತು ಎಕ್ಸ್ಟ್ರಾ ನಿಮಗೆ ಕೇರ್ ಏನಾದರೂ ಬೇಕಾಗಿರುತ್ತೆ ಅನ್ನೋದು ಕಾರಣದಿಂದ ನಾವು ಎಲ್ಲನೂ ನೋಡಿಕೊಂಡು ಈ ಆಫರ್ ಪ್ರೈಸ್ನ ಬಿಟ್ಟಿದ್ದೀವಿ.
ಓಕೆ ಅಂದರೆ ಇವಾಗ ಹಬ್ಬಗಳು ಸಾಲ ಸಾಲಾಗಿ ಬಂದಿರೋದ್ರಿಂದ, ಹಾಲಿಡೇಸ್ ಇರೋದ್ರಿಂದ ಈ ಆಫರ್ ಇದೆ.
ಹೌದು, ಇದಲ್ದೇನೂ ನಿಮಗೆ ಎಕ್ಸ್ಟ್ರಾ ಡೇಸ್ ಏನಾದರೂ ಬೇಕಾದಾಗ ಮಾತ್ರ ಕಾಸ್ಟ್ ಎಕ್ಸ್ಟ್ರಾ ಆಗುತ್ತೆ. ನಮ್ಮದು ಸ್ಟ್ಯಾಂಡರ್ಡ್ ಬಂದು ಫೋರ್ ನೈಟ್ಸ್ ಫೈವ್ ಡೇಸ್ ಇರುತ್ತೆ ಮ್ಯಾಮ್.
Okay, fine. So ಈಗ ಹೊರಗಡೆ ಹೋಗ್ತಾ ಇದ್ದೀವಿ ಅಂತಂದರೆ ತುಂಬ ಜನಕ್ಕೆ ಟೆನ್ಷನ್ ಆಗೋದು ಸೇಫ್ಟಿ. ನಾವು ಹೆಂಗೆ ಸೇಫ್ಟಿ ಆಗಿರ್ತೀವಿ, ಅಲ್ಲಿ ಯಾವ ಥರ ಇರುತ್ತೆ ಏನೋ. ಕೆಲವು ಪ್ಲೇಸಸ್ಗಳಿಗೆ ಹೋದಾಗ ಒಂದು ಭಯ ಅನ್ನೋದಿದ್ದೇ ಇರುತ್ತೆ.
ಹೌದು
ಎಷ್ಟೇ ಆದರೂ ಇದು ನಮ್ಮೂರಲ್ಲ, ನಮ್ಮ ದೇಶ ಅಲ್ಲ, ಅಥವಾ ಬೇರೆ ಬೇರೆ ಥರದ ಆತಂಕಗಳು ಇರುತ್ತೆ. ಸೊ ಆ ಸೇಫ್ಟಿಗೆ ಹೆಂಗೆ ಅಂದರೆ ಅದು ಸ್ಟೇ ಆಗೋದಾಗಿರ್ಬೋದು ಅಥವಾ ಅಲ್ಲೆಲ್ಲ ಓಡಾಡೋ ವಿಚಾರ ಆಗಿರ್ಬೋದು, ಯಾವ ಥರ ಸೇಫ್ಟಿ ಇರುತ್ತೆ ನಿಮ್ಮಲ್ಲಿ ಅಂತ?
ಮ್ಯಾಮ್, ಇವಾಗ ಒಂದು ಗ್ರೂಪ್ ಆಫ್ ಲೇಡೀಸ್ ಹೋಗ್ತಾ ಇದ್ದಾರೆ ಅಂದರೆ ಲೇಡಿ ಟೂರ್ ಮ್ಯಾನೇಜರ್ ಒಂದು ಕೊಡ್ತೀವಿ.
ಹ್ಞೂ
ಸೊ ಅದರಲ್ಲಿ ಅವ್ರಿಗೆ ಯಾವುದೇ ಥರ ಡಿಸ್ಕಂಫರ್ಟ್ ಇರಲ್ಲ. ಆರಾಮಾಗಿ ಒಂದು ಲೇಡೀಸ್ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂದರೆ ಜೆಂಟ್ಸ್ ಇದ್ರೂ ಒಂದು ಲೇಡಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಸೊ ನಮ್ಗೆ ಈಸಿಯಾಗಿ ಕನ್ವೆ ಆಗ್ತಿತ್ತು ಮೆಸೇಜಸ್ ಅಂತ ಹೇಳೋದ್ರ ಮೂಲಕ ನಾವು ಲೇಡಿ ಟೂರ್ ಮ್ಯಾನೇಜರ್ನ ಕೊಡ್ತಾ ಇದ್ದೀವಿ. ಅದಲ್ಲದೆ ನಿಮಗೆ ಅಕಾಮಡೇಷನ್ಸಲ್ಲಾಗಲಿ ಅಥವಾ ಫುಡ್ ಆಗಲಿ ಎಷ್ಟೋ ಕನ್ಫ್ಯೂಷನ್ ಇರುತ್ತೆ. ಸೊ ಅದು ಯಾವುದೇ ಥರ ಡೌಟ್ಸ್ ಇಟ್ಕೋಬೇಡಿ, ಆರಾಮಾಗಿ ಸೇಫ್ಟಿ is first ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ರೂಮ್ಸಲ್ಲಿ ಸೆಕ್ಯೂರಿಟೀಸ್ ಆಗಲಿ, ಕ್ಲೆನ್ಲಿನೆಸ್ ಮೇಂಟೆನೆನ್ಸ್ ಆಗಲಿ, ಅಥವಾ ಎಲ್ಲ ವಿಧದಲ್ಲೂ ನಿಮಗೆ ಎಲ್ಲೂ ಡಿಸ್ಕಂಫರ್ಟ್ ಆಗದೇ ಇರುವಂಥ ಸೇಫ್ಟಿ ಮೆಷರ್ಸ್ಮೆಂಟ್ಸ್ನ ನಾವು ಕಂಪ್ಲೀಟಾಗಿ ಮುಂಚಿತವಾಗೇ ಪ್ಲ್ಯಾನ್ ಮಾಡಿರ್ತೀವಿ. ಇದು ಯಾವುದೇ ಥರ ಭಯ ಖಂಡಿತ R V tours and ಟ್ರಾವೆಲ್ಸಲ್ಲಿ travel ಮಾಡಾಗ ಖಂಡಿತ ನೀವು ಫೇಸ್ ಮಾಡಲ್ಲ.
Okay, fine. ಇನ್ನು ಫುಡ್ಡಿಂದ ಒಂದು ಸಮಸ್ಯೆ ಎಲ್ರಿಗೂ, ಲ್ಯಾಂಗ್ವೇಜ್ ಮತ್ತು ಫುಡ್ಡು, ಅಯ್ಯೋ ಹೇಗೋ ಏನೋ ನಮಗೆಲ್ಲ ಅಡ್ಜಸ್ಟ್ ಆಗುತ್ತಾ ಅಡ್ಜಸ್ಟ್ ಆಗಲ್ವಾ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಮಾತಾಡೋದಾದರೆ?
ಲ್ಯಾಂಗ್ವೇಜಸ್ ನೀವು ತುಂಬ ಏನು ಜಾಸ್ತಿ ಲೋಕಲ್ ಪರ್ಸನ್ ಜೊತೆ ಒಡನಾಟ ಇರೋದಿಲ್ಲ. ಸೊ ಎಲ್ಲ ಟೂರ್ ಬರೋದ್ರಿಂದ ಅವರೇ ಎಲ್ಲ ಮ್ಯಾನೇಜ್ ಮಾಡ್ಕೊಂಡಿರ್ತಾರೆ. ನೀವು ಏನೇ ಡೌಟ್ಸ್ ಇದ್ದರೂ ಇವ್ರನ್ನ ಕೇಳೋದ್ರಿಂದ ನಿಮ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ. ಮತ್ತು ಫುಡ್ ನೋಡೋದಾದರೆ pure vegetarian South Indian food ನಿಮಗೆ ಸಿಗುತ್ತೆ. ಸೊ ಏನಪ್ಪ ಯಾವ ಥರ ಫುಡ್ ಇರುತ್ತೆ ಏನು ಅಂತ ಯೋಚನೆ ಮಾಡಬೇಡಿ. South Indian pure veg food ಇರೋದ್ರಿಂದ ನಿಮಗೆ ಬ್ರೇಕ್ಫಾಸ್ಟ್, ಲಂಚ್ ಆ್ಯಂಡ್ ಡಿನ್ನರಲ್ಲಿ varieties of South Indian food ಇರುತ್ತೆ.
ಓಕೆ, ಸೊ ಈಗ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಬಾಲಿಗೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ ಅಂತ ಅಂದಾಗ, ಸೊ ಒಂದು ಪ್ಯಾಕೇಜಲ್ಲಿ ಹೋಗಿದ್ದೀವಿ ಅಂದರೆ ಕೆಲವ್ರಿಗೆ ಇದೊಂದು ಟೆನ್ಷನು, ಅರ್ಜೆನ್ಸಿ ಅರ್ಜೆನ್ಸಿ ಆಗ್ಬಿಡುತ್ತೇನೋ ಒಂದು ಪ್ಲೇಸಿಂದ ಒಂದು ಪ್ಲೇಸಿಗೆ ಹೋಗಬೇಕಾದ್ರೆ, because ತುಂಬ ಜನ ಇರ್ತೀವಿ, ಎಲ್ಲರೂ ಒಂದೇ ಟೈಮಿಗೆ ರೆಡಿ ಆಗ್ತಾರಾ, ರೆಡಿ ಆಗಲ್ವಾ, ಸೊ ಅಲ್ಲಿ ಫೋಟೋಸ್ ಎಲ್ಲ ತೆಗೆದುಕೊಳ್ಬೇಕಾಗಿರುತ್ತೆ, ನಾವು ಹೋಗೋದೇ ಮೆಮೊರಿಗೆ ಅಂತ.
ಹೌದು
ಸೊ ಏನಾದ್ರು ಎಮರ್ಜೆನ್ಸಿ ಆಗ್ಬೋದೇನೋ, ನಾವು ತೀರಾ ಪರ್ಸ್ನಲ್ ಆಗಿ ಹೋದಾಗ ಎಲ್ಲೋ ಒಂದು ಕಡೆಯಲ್ಲಿ ನಿಂತು ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ. ಅದ್ರ ಬಗ್ಗೆ ನೀವು ಹೆಂಗೆ ಪ್ಲ್ಯಾನ್ ಮಾಡ್ಕೊಳ್ತೀರಾ? ಅಂದರೆ ಈ ಡ್ಯೂರೇಷನಲ್ಲಿ ಇಷ್ಟು ಪ್ಲೇಸಸ್ಗಳನ್ನು ಕವರ್ ಮಾಡಲೇಬೇಕು, ಜೊತೆಗೆ ಅವರಿಗೊಂದು ರೆಸ್ಟಿಗೆ ಅಂತ ಟೈಮು ಬೇಕು, ಹೆಂಗೆ ಪ್ಲ್ಯಾನ್ ಮಾಡ್ಕೊತೀರಾ ಅಂತ?
ma'am, R V tours and travels ಇಪ್ಪತ್ತೈದು ವರ್ಷಗಳಿಂದ ಹೇಗೆ ನಂಬರ್ ಒನ್ ಆಗಿದೆ ಅಂದರೆ ಹಾಸ್ಪಿಟಲಿಟಿ ಅಂದರೆ ಪೇಷನ್ಸ್ ಇರಬೇಕು, ಕಸ್ಟಮರ್ಸ್ ಜೊತೆ ಹೇಗೆ ಹ್ಯಾಂಡಲ್ ಮಾಡಬೇಕು. ಸೊ ಯಾವಾಗಲೂ ರಶ್ ಮಾಡುವಂಥದ್ದು ಇರಲ್ಲ. ಫೋರ್ ನೈಟ್ಸ್ ಫೈವ್ ಡೇಸಲ್ಲಿ ಯಾವ್ಯಾವ ಕವರ್ ಮಾಡೋಕ್ಕಾಗುತ್ತೋ ಪೇಷನ್ಸ್ ಆಗಿ ಕಸ್ಟಮರ್ಸ್ನ ಹ್ಯಾಂಡಲ್ ಮಾಡಿಕೊಂಡು ಅವ್ರು ಇವಾಗ ಬೀಚಸ್ ಹೋಗ್ತಾ ಇದ್ದಾರೆ ಅಂದರೆ ಎಂಜಾಯ್ ಮಾಡೋಕೆ ಬಿಡಬೇಕು. ಸೊ ಇದೇ ಥರ ನಮ್ಮದು ಅರೇಂಜ್ಮೆಂಟ್ಸು ಪ್ಲ್ಯಾನ್ ಆಗಿರೋದ್ರಿಂದ ಯಾರಿಗೂ ಅಲ್ಲಿ ರಶ್ ಅಥವಾ ಅರ್ಜೆನ್ಸಿ ಇರೋದೇ ಇಲ್ಲ.
ಹ್ಞೂ
ಸೊ ಟೆಂಪಲ್ ವಿಸಿಟ್ ಆಗಿರ್ಬೋದು ಅಥವಾ ಅಲ್ಲಿರುವಂಥ ನೇಚರ್ನ ಎಂಜಾಯ್ ಮಾಡ್ತಿದ್ದಾರೆ, ನಡೀರಿ ನಡೀರಿ ಅಂತ ಕರ್ಕೊಂಡು ಬಂದರೆ ಏನು ಪ್ರಯೋಜನ ಇರುತ್ತೆ ಹೇಳಿ.
ಹ್ಞೂ ಹೌದು.
ಸೊ ಇದು ನಂಬರ್ ಒನ್ ಹೇಗೆ ಅನ್ಸ್ಕೊಂಡಿದೆ ಅಂದರೆ ಇದೇ ಪೇಷನ್ಸ್ ಹ್ಯಾಂಡಲಿಂಗಿಂದಾನೆ ಮ್ಯಾಮ್. ಟೂರ್ ಮ್ಯಾನೇಜರ್ಸ್ ಆಗಲಿ ಅಥವಾ ಅಲ್ಲಿರುವಂಥ ಪರ್ಸನ್ಸ್ ಆಗಲಿ ಯಾವಾಗಲೂ ಟೈಮ್ ಕೊಡಬೇಕು. ಸೊ ಅದೇ ಟೈಮ್ ಮ್ಯಾನೇಜ್ಮೆಂಟ್ನ ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡೋದ್ರಿಂದಾನೇ ಎಲ್ಲೂ ಅವ್ರಿಗೆ ತುಂಬ ಅರ್ಜೆನ್ಸಿ ಇರೋದಿಲ್ಲ.
ಹ್ಞೂ
ಸೊ ಆರಾಮಾಗಿ ಪ್ಲೇಸಸ್ನ ನೋಡಿಕೊಂಡು ಅದ್ರ ಬಗ್ಗೆ ವಿವರಣಿತವಾಗೇ ನೋಡ್ಕೊಂಡು ಬರ್ಬೋದು.
ಹ್ಞೂ ಹ್ಞೂ ಓಕೆ, ಸೊ ಈಗ ಪೇಮೆಂಟ್ ಮೆಥಡ್ ಬಗ್ಗೆ ಮಾತಾಡ್ತಾ ಇದ್ವಿ. ಅಂದರೆ ಕಂಡೀಷನ್ಸ್ ಇದೆಯಾ? ಫಸ್ಟಿಗೆ ಫುಲ್ ಅಮೌಂಟ್ ಪೇ ಮಾಡಬೇಕು, ಆರ್ ಸೆವೆಂಟಿ ಪರ್ಸೆಂಟ್ ಮಾಡಬೇಕು, ಆ ಥರ ಹೇಗೆ ಅಂತ?
ಸೊ ನೋಡೋದಾದರೆ ಇವಾಗ ಯಾರಾದರೂ ಇವಾಗ ಪ್ಲ್ಯಾನ್ ಮಾಡಿದ್ದಾರೆ ಬುಕ್ಕಿಂಗ್ಸ್ ಅಂದಾಗ ನಾವು fifty percent of the total ಪೇಮೆಂಟ್ನ advance ಆಗಿ ತೊಗೊಳ್ತೀವಿ.
ಹ್ಞೂ
ಸೊ ನೈಂಟಿ ಏಯ್ಟ್ ಎಷ್ಟರಲ್ಲಿ ಫಿಫ್ಟಿ ಪರ್ಸೆಂಟ್ ಎಷ್ಟು ಬರುತ್ತೋ ಅದನ್ನು ಅಡ್ವಾನ್ಸ್ ಅಮೌಂಟ್ ತೊಗೊಂಡು ಇನ್ನು ಟ್ವೆಂಟಿ ಡೇಸ್ ಮುಂಚಿತವಾಗಿ ಪ್ಲ್ಯಾನ್ ಇದೆ ಅಂದರೆ ಟ್ರಿಪ್ ರೆಡಿ ಇದೆ ಅಂದಾಗ ಬ್ಯಾಲೆನ್ಸ್ ಕ್ಲಿಯರ್ ಮಾಡೋಕ್ಕೆ ಅವಕಾಶ ಇರುತ್ತೆ. So fifty percent of the advance amount kid ಆಗಿರಲಿ ಅಡಲ್ಟ್ ಆಗಿರಲಿ ಇದೇ ಪ್ರೊಸೆಸ್ಸು ಎಲ್ಲ ಪ್ಯಾಕೇಜಸ್ಸಲ್ಲೂ ನಡೆಯುತ್ತೆ ಮ್ಯಾಮ್.
ಓಕೆ, ಬಾಲಿ ಹೊರತುಪಡಿಸಿ ಇನ್ನು ಎಲ್ಲೆಲ್ಲಿಗೆಲ್ಲ ಹೋಗ್ಬೋದು, ನಿಮ್ಮಲ್ಲಿ ಯಾವೆಲ್ಲ ಆಕರ್ಷಕ ಪ್ಯಾಕೇಜ್ಗಳಿದೆ ಅಂತ?
ನಮ್ಮಲ್ಲಿ ನೋಡೋದಾದರೆ ಡೊಮೆಸ್ಟಿಕಲ್ಲಿ ನೋಡೋದಾದರೆ ಇವಾಗ ಗುಜರಾತ್, ರಾಜಸ್ಥಾನ್, ಕೇರಳ, ತಮಿಳ್ನಾಡು, ಗುವಾಹಟಿ, ಗ್ಯಾಂಗ್ಟಾಕ್, ಇದಲ್ಲದೆ ಕರ್ನಾಟಕ ಸ್ಪೆಷಲ್ ಟೂರ್, ಮತ್ತು ಇವಾಗ ಕಾರ್ತಿಕ ಪೌರ್ಣಮಿ ಮುಂದಿಟ್ಕೊಂಡು ಕಾಶಿ, ಅಯೋಧ್ಯ, ಮಹಾರಾಷ್ಟ್ರ ಜ್ಯೋತಿರ್ಲಿಂಗ ಪ್ಯಾಕೇಜಸ್ಸು, ಹಲವಾರು ಇಂಡಿಯಾದಲ್ಲಿ ಕಾರ್ನರ್ ಟು ಕಾರ್ನರ್ ಪ್ಲೇಸಸ್ನ ಕವರ್ ಮಾಡ್ತಾ ಇದ್ದೀವಿ. ಇಂಟರ್ನ್ಯಾಷನಲ್ ನೋಡೋದಾದರೆ Sri Lanka, Singapore, Malaysia, Vietnam, Cambodia, European countries, Bali, Baku, ಎಲ್ಲ ಥರ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್ ಎಲ್ಲ ಅಟ್ರಾಕ್ಟಿವ್ ಆದಂಥ ಇಂಟರ್ನ್ಯಾಷನಲ್ ಪ್ಯಾಕೇಜಸ್ಸಲ್ಲೂ ಒಳ್ಳೆ ಬಜೆಟ್ ಫ್ರೆಂಡ್ಲಿಲಿ R V tours and ಟ್ರಾವೆಲ್ಸಲ್ಲಿ ಖಂಡಿತ ಇದೆ.
ನಿಮ್ಮಲ್ಲಿ ಹೈಲೈಟ್ ಆಗಿರೋ ಪ್ಯಾಕೇಜ್ ಯಾರು ಅಂದರೆ ತುಂಬ ಜನ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು, ಇಲ್ಲಿಗೆ ಸಿಕ್ಕಾಪಟ್ಟೆ ಜನ ಹೋಗ್ತಾ ಇರ್ತಾರೆ, ಬುಕಿಂಗ್ಸ್ ಬರ್ತಾ ಇರತ್ತೆ ಅಂತ ಅನ್ಸೋದು ನಿಮಗೆ ಯಾವುದು ಅಂತ?
ಬ್ಯಾಂಕಾಕ್, ಪಟಾಯ ಅಂತ ಹೇಳ್ಬೋದು, ದುಬೈ ಹೇಳ್ಬೋದು, ಯುರೋಪ್ ಪ್ಯಾಕೇಜ್ ಅಂತ ಹೇಳ್ಬೋದು. ತುಂಬಾ ಡಿಮ್ಯಾಂಡಿಂಗಲ್ಲಿ ಇವಾಗ ನಡೀತಾ ಇದೆ. ಇಯರ್ ಎಂಡಿಂಗಲ್ಲಂತೂ ದುಬೈ, ಬ್ಯಾಂಕಾಕ್, ಪಟಾಯ ಎಲ್ಲ ತುಂಬಾ ನಮ್ಮದು ಫಾಸ್ಟ್ ಮೂವಿಂಗ್ ಆಗಿರುತ್ತೆ. ಸೊ ಎಲ್ಲ ಬಜೆಟ್ ಫ್ರೆಂಡ್ಲಿ ಇರೋದ್ರಿಂದ ಎಷ್ಟೋ ಜನ ಆಸೆ ಇಟ್ಕೊಂಡಿರ್ತಾರೆ.
ಹ್ಞೂ
ಸಾಮಾನ್ಯ ಜನರು ಹೆಂಗಪ್ಪ ಹೋಗೋದು, ಅಷ್ಟೆಷ್ಟೆಲ್ಲ ದುಡ್ಡಾಗುತ್ತಾ ಏನು, ಅಲ್ಲಿ ಹೋದ್ಮೇಲೆ ನಿಮ್ಗೆ ಇದೇ ಥರ ಇರುತ್ತಾ, ಎಲ್ಲ ಡೌಟ್ಸ್ ಇರುತ್ತೆ. ಸೊ ನೀವು ಯಾವುದೇ ಥರ ಟೆನ್ಷನ್ಸ್ ಅಥವಾ ಡೌಟ್ಸ್ ಇಟ್ಕೊಳ್ಳದೆ ದುಬೈ, ಬ್ಯಾಂಕಾಕ್ ಹೋಗ್ತಿದ್ರೆ ದಯವಿಟ್ಟು ಈ ನಂಬರ್ನ ಕಾಲ್ ಮಾಡಿ. ಈ ಆಫರಲ್ಲಿ ಒಳ್ಳೊಳ್ಳೆ ಪ್ರೈಸಸ್ ನಡೀತಾ ಇದೆ. ಸೊ ದಯವಿಟ್ಟು ಈ ನಂಬರ್ಸ್ನ ಕಾಂಟ್ಯಾಕ್ಟ್ ಮಾಡಿ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಬೋದು.
ಓಕೆ, ಸೊ ಇನ್ನು ಡಿಸೆಂಬರೆಲ್ಲ ಬಂತು, ಇಯರ್ ಎಂಡ್ ಬಂತು, ಹೊಸ ವರ್ಷ ಪ್ರಾರಂಭ ಆಗ್ತಾ ಇದೆ, ಅದಕ್ಕೂ ಪ್ಲ್ಯಾನ್ ಮಾಡ್ತಾ ಇರ್ತಾರೆ ಕೆಲವರು, ಕೊಲೀಗ್ಸ್ಗಳೆಲ್ಲ ಒಟ್ಟಿಗೆ ಹೋಗೋಣ, ಅವ್ರ ಕಸಿನ್ಸ್, ಅವ್ರ ಫ್ರೆಂಡ್ಸ್ ಎಲ್ಲ. ಸೊ ಮುಂಚಿತವಾಗಿ ಮಾಡೋದ್ರಿಂದ ನಿಮಗೂ ಯೂಸ್ ಆಗುತ್ತೆ, ಈವನ್ ಅವ್ರಿಗೂ ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ಕೋಬೋದು, ನಾವು ಪ್ರಿಪೇರ್ಡ್ ಆಗ್ಬೋದು.
ಹೌದು
ಅದು ಲೀವ್ ಅಪ್ಲೈ ಮಾಡೋದಾಗಿರ್ಬೋದು, ಫಿನಾನ್ಷಿಯಲ್ ಆಗಿರ್ಬೋದು, ಪ್ರತಿಯೊಂದ್ರೂ. ಸೊ ನಿಮಗೆ ಆ ಥರ ಏನಾದರೂ ನ್ಯೂ ಇಯರಿಗೆ ಪ್ಲ್ಯಾನ್ ಮಾಡ್ತಾ ಇರೋರಿಗೆ ಯಾವ ಪ್ಲೇಸಿಗೆ ಹೋಗೋದಕ್ಕೆ ನೀವು ಸಜೆಷನ್ ಮಾಡ್ತೀರಾ, ಮತ್ತು ಈಗ ಮುಂಚಿತವಾಗಿ ಬುಕ್ ಮಾಡ್ಕೊಳ್ಳೋದು ಎಷ್ಟು ಸೂಕ್ತ ಅಂತ ಅನ್ಸುತ್ತೆ?
ಹೌದು ಮ್ಯಾಮ್, ಯಾವುದೇ ಇಂಟರ್ನ್ಯಾಷನಲ್ ಪ್ಯಾಕೇಜಸ್ ಆಗೋದಾಗಲಿ ವೀಸಾ ಪ್ರೋಸೆಸ್ಗೆ ಟೈಮ್ ತೊಗೊಳುತ್ತೆ.
ಹ್ಞೂ
ಸೊ ಟೂ ಮಂತ್ಸ್ ಬಿಫೋರು ಯಾವುದೇ ಅವರು ಇಯರ್ ಎಂಡಿಂಗ್ ಪ್ಲ್ಯಾನ್, ಇವಾಗ ಹೇಗಿದ್ರು ಇವಾಗ ಸೆಪ್ಟೆಂಬರ್ ಮುಗಿತಾ ಬರ್ತಿದೆ, ಅಕ್ಟೋಬರ್ ನವಂಬರ್ ಒಳ್ಳೆ ಟೈಮ್ ಇದೆ ಅವರು ಪ್ಲ್ಯಾನ್ ಮಾಡೋಕ್ಕೆ ಅಥವಾ ಹೋಗಬೇಕು ಅಂದ್ಕೊಂಡಿರೋರಿಗೆ.
ಹ್ಮ್.
ಡಿಸೆಂಬರ್ವರೆಗೂ ಆರಾಮಾಗಿ ಎಲ್ಲ ಪ್ಯಾಕೇಜ್ದು ಡೇಟ್ಸ್ ನಮ್ಮಲ್ಲಿ ಅವೈಲೇಬಲ್ ಇದೆ. ಸೊ ನೀವು ಕಾಲ್ ಮಾಡೋ ಮುಖಾಂತರ ನಿಮ್ಗೆ ಯಾವ ಡೇಟಲ್ಲಿ ಯಾವ ಪ್ಯಾಕೇಜಸ್ ಇದೆ ಅಂತ ತಿಳ್ಕೊಬೋದು ಮತ್ತು ಯಾವುದು ಬೆಸ್ಟ್ ಅಂತ ತಿಳ್ಕೊಬೋದು. ಅಂದರೆ ದಯವಿಟ್ಟು ನೀವು R V tours and ಟ್ರಾವೆಲ್ಸ್ನ ವಿಸಿಟ್ ಮಾಡಿ ಮತ್ತು ಬರ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ.
ಓಕೆ, ಫೈನಲ್ ಆಗಿ ಇನ್ನೂ ನಾವೆಲ್ಲೂ ಟ್ರಿಪ್ಪೇ ಹೋಗಿಲ್ಲ, ಟ್ರಾವೆಲ್ಲೇ ಮಾಡಿಲ್ಲ, ನಮಗೊಂದು ಭಯ ಅನ್ನೋದಿದೆ ಅಥವಾ ಸಂಕೋಚ ಅನ್ನೋದಿದೆ, ಹೇಗೋ ಏನು ಅಂತ ಅಂತ ಯೋಚನೆ ಮಾಡ್ತಾ ಇರೋರಿಗೆ ಏನು ಹೇಳ್ತೀರಾ ಅಂತ?
ದಯವಿಟ್ಟು ಯಾವುದೇ ಸಂಕೋಚ ಇಲ್ಲದೆ, ಯಾವುದೇ ಆತಂಕ ಇಲ್ಲದೆ R V tours and travels ಮೂಲಕ ನೀವು ಟ್ರಾವೆಲ್ ಮಾಡೋದ್ರಿಂದ ಈ ಎಲ್ಲ ಕ್ವಶನ್ಗೂ ನಿಮಗೆ ಖಂಡಿತ ಆನ್ಸರ್ ಸಿಗುತ್ತೆ. ಊಟದ ವಿಷಯದಾಗಲಿ ಅಥವಾ ಸರ್ವೀಸ್ ವಿಷಯದಾಗಲಿ ಮತ್ತು ಅಲ್ಲಿರುವಂಥ ಪ್ಲೇಸಸ್ ಕವರ್ ಮತ್ತು ಪೇಷನ್ಸ್ ಆಗಿ ಹ್ಯಾಂಡಲ್ ಮಾಡೋದು, ಎಲ್ಲ ಥರದಲ್ಲೂ ನಿಮಗೆ ಆಕರ್ಷಕವಾದಂಥ tour packages ನಮ್ಮಲ್ಲಿದೆ. ಹೋದ್ಮೇಲೆ ಟೈಮ್ ವೇಸ್ಟ್ ಆಗೋಯ್ತು, ಅಯ್ಯೋ ಎಲ್ಲಿ ಬಂದಿದ್ದೀವಿ ಅನ್ನೋವಂಥ ಆತಂಕ ಖಂಡಿತ ಇರಲ್ಲ. ದಯವಿಟ್ಟು ಮನೇಲೇ ಕುತ್ಕೊಂಡು ಯೋಚನೆ ಮಾಡ್ತಿರೋರಿಗೆ ಇದು ಒಳ್ಳೆ ಒಂದು ಆಫರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆರಾಮಾಗಿ ಬಂದು ಎಲ್ಲ ಪ್ಲೇಸಸ್ನ ನೋಡಿಕೊಂಡು R V tours and travels ಜೊತೆ ಯಾವಾಗಲೂ ಕೈ ಜೋಡಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಇಷ್ಟೊತ್ತು ಭಾಗ್ಯಕ್ಕೆ ಭಾಳಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಧನ್ಯವಾದಗಳು.
ಎಸ್ ವೀಕ್ಷಕರೇ, ನೀವು ಏನಾದರೂ ಬಾಲಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ರೆ ಅಥವಾ ನಾವು ಎಲ್ಲೂ ಹೋಗೇ ಇಲ್ಲ, ಎಲ್ಲಾದರೂ ಒಂದು ಕಡೆ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಬಾಲಿಗೆ ಆರಾಮ್ಸೆ ಹೋಗ್ಬಿಟ್ಟು ಬರ್ಬೋದು. R V tours and travels ಅವರು ನಿಮ್ಮನ್ನು ಬಹಳ ಹುಷಾರಾಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾರೆ. ಸೊ ಪ್ಯಾಕೇಜ್ಗೆ ಸಂಬಂಧಪಟ್ಟಂತೆ ಇನ್ನೂ ಏನಾದರೂ ಡೀಟೇಲ್ಸ್ ಬೇಕು ಅಥವಾ ನೀವು ಬುಕ್ಕಿಂಗ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಇದನ್ನು ಹೊರತುಪಡಿಸಿಯೂ ಕೂಡ ಬೇರೆ ಪ್ಯಾಕೇಜ್ ಬಗ್ಗೆ ಏನಾದರೂ ತಿಳ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಟಿ ವಿ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಅಲ್ಲಿ ಕಾಲ್ ಮಾಡ್ಬೋದು, ಮಾಹಿತಿ ಪಡ್ಕೋಬೋದು. ಅವರ ಅಡ್ರೆಸ್ ಈ ರೀತಿ ಆಗಿದೆ, ಅದನ್ನು ನೋಟ್ ಮಾಡ್ಕೊಳ್ಳಿ, ನೇರವಾಗಿ ಕೂಡ ಭೇಟಿ ಕೊಡಿ. R V tours and travels private limited, number three one three, Varsha Arcade, near sub register office, Ballari road, Bengaluru, Karnataka five six two one five seven.
ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.